ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ಟೆಟ್ ಅಥವಾ ಸಿಇಟಿಗೆ ಕನ್ನಡ ವ್ಯಾಕರಣ ತರಗತಿಗಳನ್ನ ಮಾಡ್ತಾ ಇದೀವಿ, ಇದರಲ್ಲಿ ಇಂದು ಮೋಸ್ಟ್ ಇಂಪಾರ್ಟೆಂಟ್ ವಾಕ್ಯಗಳೆನ್ನುವಂತ ಚಾಪ್ಟರ್. ಏನಕ್ಕೆ ಅಂತಂದ್ರೆ ನೀವು ಈ ವಾಕ್ಯಗಳಲ್ಲೇ ತುಂಬಾ ಕನ್ಫ್ಯೂಷನ್ ಮಾಡ್ಕೊಳ್ತಾ ಹೋಗ್ತೀರಾ. ಅದಕ್ಕೋಸ್ಕರ ಈ ವಾಕ್ಯಗಳ ಜೊತೆಗೆ MCQ's ಅನ್ನ ಕಲಿತೀವಿ, ಮತ್ತೆ ಈ ವಾಕ್ಯಗಳು ಬಂದಾಗ ಹೇಗೆ ನಾವು ಟ್ರಿಕ್ಸ್ ಮುಖಾಂತರ ನಾವು ಅದನ್ನ ನೆನ್ಪಿಟ್ಕೊಳ್ತಾ ಹೋಗ್ಬೇಕು ಅನ್ನೋದು ತಿಳ್ಕೊಳ್ತಾ ಹೋಗ್ತೀವಿ. ಅದ್ರ ಜೊತೆಗೆ ನೀವು ನಮ್ಮ ತಮ್ಮನೇಲಿ ನೋಡಿರ್ಬೋದು, ವಾಕ್ಯಗಳ ಪ್ರಕಾರದಲ್ಲಿ ಕೇವಲ ನಾವು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ ಅಷ್ಟೇ ನೋಡೋದಿಲ್ಲ. ಅದ್ರ ಜೊತೆಗೆ ನಿಶ್ಚಯಾರ್ಥ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಆಜ್ಞಾರ್ಥಕ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ಭಾವಸೂಚಕ ವಾಕ್ಯ. ಸೊ ಈ ರೀತಿಯಾಗಿ ನಾವು ಅರ್ಥಪೂರ್ತಿ ಅರ್ಥದ ಆಧಾರಿತವಾಗಿ ಸಹ ನಾವು ವಾಕ್ಯದ ಪ್ರಕಾರಗಳನ್ನು ಮಾಡ್ಕೊಂಡಿದೀವಿ. ಅದ್ರ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಸೊ ಅದಷ್ಟೇ ಅಲ್ಲದೆ ನಿಮ್ಗೆ ಈಗಾಗಲೇ ನಾನು ಸಂಧಿಗಳು ಮುಗಿಸಿದ್ದೇನೆ, ಜೊತೆಗೆ ವಿಭಕ್ತಿ ಪ್ರತ್ಯಯಗಳು ಆಗಿದೆ, ಸಮಾಸಗಳು ಆಗಿದಾವೆ, ಮತ್ತೆ ನಾಮಪದಗಳು ಮತ್ತೆ ಸರ್ವನಾಮ ಸರ್ವನಾಮಗಳು ಅಂತಂದ್ರೆ ಏನಾಗಿದಾವೆ, ಮತ್ತೆ ದ್ವಿರುಕ್ತಿಗಳು, ಅನುಕರಣವ್ಯಯ ಮತ್ತೆ ಜೋಡುನುಡಿಗಳು. ಸೊ ಈ ಒಂದು ಟಾಪಿಕ್ ಮುಗ್ದಿದೆ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಲೇಖನ ಚಿಹ್ನೆಗಳು ಅನ್ನುವಂಥ ಕಾನ್ಸೆಪ್ಟ್ ಮುಗ್ದಿದೆ. ಇವತ್ತು ನಾವು ಮಾಡ್ತಿರುವಂತದ್ದು ಯಾವ ಚಾಪ್ಟರ್, ಯಾವ ಕಾನ್ಸೆಪ್ಟ್? ವಾಕ್ಯಗಳ ಬಗ್ಗೆ. ಸೊ ವಾಕ್ಯಗಳು ಅಂತಂದ್ರೆ ಸಾಮಾನ್ಯವಾಗಿ ಮೊದಲಿಗೆ ನಾವೇನಂತ ಹೇಳ್ಕೊಂತೀವಿ, ವಾಕ್ಯಗಳು ಅಂತಂತಂದ್ರೆ ಆ, ಸಾಮಾನ್ಯವಾಗಿ ಅಕ್ಷರ ಅಕ್ಷರ ಕೂಡಿ ಅರ್ಥಪೂರ್ಣ ಘಟಕ ಆದ್ರೆ ಅದನ್ನ ಪದ ಆಗುತ್ತೆ. ಆ ಪದಗಳ ಗುಂಪಿಗೆ ನಾವೇಂತ ಕರಿತೀವಿ? ವಾಕ್ಯ ಅಂತ ನಾವು ಸಾಮಾನ್ಯವಾಗಿ ಅರ್ಥೈಸ್ತೀವಿ. ಆದ್ರೆ ವಾಕ್ಯ ಅಂತಂದ್ರೆ ಅದಕ್ಕೆ ಒಂದು ಬೇರೆ ರೀತಿಯಾದ ಅರ್ಥವೇ ಇದೆ. ಸೊ ಇದು ವಾಕ್ಯ ಅಲ್ವಾ ಅಂತಂದ್ರೆ ಇದು ವಾಕ್ಯನೇ, ಸೊ ತಪ್ಪೇನಿಲ್ಲ ಇದು ವಾಕ್ಯ ಅಂತಂದ್ರೆ. ಆದ್ರೆ ವಾಕ್ಯಕ್ಕೆ ಅದರದೇ ಆದ ಒಂದು ವಿಶಿಷ್ಟ ಒಂದು ಅರ್ಥ ಇದೆ. ಸೊ ವಾಕ್ಯ ಅಂತಂದ್ರೆ ಏನು ಅಂತಂದ್ರೆ, ಸೊ ನಾವು ಇಲ್ಲೊಂದು ವಾಕ್ಯ ಇದೆ, ಚೇತನ ಹಣ್ಣನ್ನು ತಿಂದಳು ಅಂತಂದ್ರೆ ಇಲ್ಲಿ ಏನೇನ್ ಇರಬೇಕು? ಅದ್ರಲ್ಲೊಂದು ಕರ್ತೃಪದ ಇರಬೇಕು, ಒಂದು ಕರ್ಮ ಪದ ಇರಬೇಕು, ಕ್ರಿಯಾಪದ ಇರಬೇಕು. ಕರ್ತೃಪದ ಅಂತಂದ್ರೆ ಏನು? ಯಾರು ಅಂತ ಒಂದು ಕ್ವಶನ್ ಕೇಳ್ಬೇಕಾದ್ರೆ ಬರುತ್ತಲ್ವಾ, ಅದು ಕರ್ತೃಪದ. ಏನನ್ನು ಅಂತ ಒಂದು ಕ್ವಶನ್ ಬರ್ಬೇಕಾದ್ರೆ ಅದು ಹಣ್ಣನ್ನು ಅನ್ನಂತ ಬರುತ್ತೆ. ಅಂತಂದ್ರೆ ಒಂದು ಕ್ವಶನ್ ಅಲ್ಲಿ ನಾವು ಒಂದು ವಾಕ್ಯ ಇದೆ ಅಂತಂದ್ರೆ ಅದ್ರಲ್ಲಿ ನಾವೇನೇನ್ ಕ್ವಶನ್ ಟ್ಯಾಕ್ಸ್ ಮಾಡ್ಬೇಕು? ಯಾರು, ಏನನ್ನು, ಹೇಗೆ, ಈ ಮೂರು ಇರಬೇಕು. ಅದನ್ನ ನಾವು ಒಂದು ವಾಕ್ಯ ಅಂತ ಕರಿತೀವಿ. ಸೊ ಅದಕ್ಕೆ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ನಾನು ಅದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಹೀಗೆ ಕರ್ತೃ, ಕರ್ಮ ಹಾಗೂ ಕ್ರಿಯಾಪದಗಳಿಂದ ಕೂಡಿದ ಒಂದು ಪದ ಸಮೂಹವನ್ನ ವಾಕ್ಯ ಅಂತ ಕರಿತೀವಿ. ಸೊ ಒಂದು ವಾಕ್ಯ ಅಂದ್ರೆ ಸುಮ್ಮನೆ ಪದಗಳ ಜೋಡಣೆ ಆದ್ರೆ ಆಗಿರೋದಿಲ್ಲ, ಅದರಲ್ಲಿ ಈ ರೀತಿಯಾಗಿರ್ಬೇಕು, ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ಕೂಡಿರಬೇಕು. ಇನ್ನ ಮುಂದಿನ ಒಂದು ಆ ಏನು ನೆಕ್ಸ್ಟ್ ಇದರಲ್ಲಿ ಏನೆಲ್ಲ ವಿಧಗಳಿದಾವೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಸೊ ವಾಕ್ಯಗಳಲ್ಲಿ ನಮ್ಗೆ ಸಾಮಾನ್ಯವಾಗಿ ನಾವು ಅನ್ಕೊಳ್ಳೋದೇನೋ ಮೂರೇ ರೀತಿಯಾದ ವಾಕ್ಯಗಳಿದಾವೆ. ಯಾವುದು? ಒಂದು ಸಾಮಾನ್ಯ ಅಥವಾ ಸರಳ ವಾಕ್ಯಗಳು, ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯಗಳು, ಮಿಶ್ರ ವಾಕ್ಯಗಳು ಅಂತ ತಿಳ್ಕೊಳ್ತಾ ಹೋಗ್ತೀವಿ. ಆದ್ರೆ ನಾವು ಅರ್ಥದ ದೃಷ್ಟಿಯಿಂದ ಮತ್ತೆ ಅದನ್ನ ಐದು ಭಾಗಗಳಾಗಿ ಮಾಡ್ಕೊಂಡಿದೀವಿ. ಒಂದು ನಿಶ್ಚಯಾರ್ಥ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಆಜ್ಞಾರ್ಥ ವಾಕ್ಯ, ಪ್ರಶ್ನಾರ್ಥ ವಾಕ್ಯ, ಭಾವಸೂಚಕ ವಾಕ್ಯ ಎನ್ನುವಂಥದ್ದು. ಸೊ ಇದಿಷ್ಟು ಐದು ಒಂದು ಈ ಐದು ಪ್ಲಸ್ ಈ ಮೂರು, ಈ ಎಂಟು ವಾಕ್ಯಗಳ ಬಗ್ಗೆ ನಾವಿಂದು ತಿಳ್ಕೊಳ್ತಾ ಹೋಗ್ತೀವಿ. ಎಸ್ಪೆಷಲಿ ಎಕ್ಸಾಮ್ ಅಲ್ಲಿ ಈ ಸಾಮಾನ್ಯ ವಾಕ್ಯ ಮತ್ತು ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯದಲ್ಲಿ ಕ್ವಶನ್ಸ್ ನೀವು ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಸೊ ಇವತ್ತು ನಿಮ್ಗೆ ಆ ಕನ್ಫ್ಯೂಷನ್ ಕಂಪ್ಲೀಟ್ ಆಗಿ ಹೋಗ್ತಾ ಹೋಗುತ್ತೆ. ಎಸ್, ಮುಂದಿನ ಒಂದು ಸೊ ಫಸ್ಟ್ ನಾವು ವಾಕ್ಯಗಳ ಪ್ರಕಾರಗಳು. ಸೊ ನಾವು ಸಾಮಾನ್ಯವಾಗಿ ಯಾವ ವಾಕ್ಯಗಳನ್ನ ಬಳಸ್ತೀವೋ ಅದನ್ನ ನೋಡ್ತಾ ಹೋಗೋಣ ಫಸ್ಟ್. ಸೊ ನಮಗೆ ಎಕ್ಸಾಮ್ಗೆ ಬರುವಂತದ್ದು ಯಾವುದು? ಯಾವುದು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಸೊ ಇವುಗಳ ಮೇಲೆ ಜಾಸ್ತಿ ಕ್ವಶನ್ ಕೇಳ್ತಾರೆ. ಸೊ ಹಾಗಾದ್ರೆ ಏನ್ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಅಂದ್ರೆ ಏನು, ಮಿಶ್ರ ವಾಕ್ಯ ಅಂದ್ರೆ ನೀವು ಎಲ್ಲ ಓದ್ಕೊಂಡು ಹೋಗಿರ್ತೀರಾ. ಈ ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ ಬಂದಾಗ ಕನ್ಫ್ಯೂಸ್ ಆಗ್ಬಿಡ್ತೀರಾ. ಸೊ ಈಗ ಅದನ್ನ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಸೊ ಒಂದು ಪ್ರಶ್ನೆ ಇದೆ. ಸೊ ಪ್ರಶ್ನೆಗೆ ಆನ್ಸರ್ ಮಾಡ್ತಾ ಹೋಗಿ. ರಾಜ್ಯದಲ್ಲಿ ಕರೋನಾ ಎಂಬ ಹೊಸ ರೋಗವೊಂದು ಹರಡತೊಡಗಿದೆ. ಇದು ಮಿಶ್ರ ವಾಕ್ಯನ, ಸಂಯುಕ್ತ ವಾಕ್ಯನ, ಸಾಮಾನ್ಯ ವಾಕ್ಯನ, ಭಾವಸೂಚಕ ವಾಕ್ಯನ? ಯಾವುದು? ರಾಜ್ಯದಲ್ಲಿ ಕರೋನಾ ಎಂಬ ರೋಗವೊಂದು ಹರಡತೊಡಗಿದೆ, ಇದು ಎಂತಹ ವಾಕ್ಯ? ನೋಡಿ, ಇಲ್ಲಿ ಒಂದು ವಾಕ್ಯ ಅನ್ನೋದಿದೆ, ಅದು ಕಂಪ್ಲೀಟ್ ಆಗಿ ಇಲ್ಲಿಗೆ ಮುಗಿದಿದೆ. ಸೊ ಹರಡತೊಡಗಿದೆ ಎನ್ನುವಂಥದ್ದಕ್ಕೆ ಮುಗ್ದಿದೆ ಅಲ್ಲಿಗೆ. ಅಂತಂದ್ರೆ ಒಂದೇ ವಾಕ್ಯ ಇದೆ ಅಂತಂದ್ರೆ ಅಲ್ಲಿ ನಾವು ಅದನ್ನ ಏನಂತ ಕರಿತೀವಿ? ಅದನ್ನ ನಾವು ಸಾಮಾನ್ಯವಾಗಿ ಸಾಮಾನ್ಯ ವಾಕ್ಯ, ಸರಳ ವಾಕ್ಯ ಅಂತ ಕರಿತಾ ಹೋಗ್ತೀವಿ. ಎಸ್, ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತೇನೆ. ಎಸ್, ವೆರಿ ಗುಡ್. ಸಾಮಾನ್ಯ ವಾಕ್ಯ ಅಂತ ಕರಿತಾ ಹೋಗ್ತೀವಿ. ಎಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೆಕ್ಸ್ಟ್, ಸಾಮಾನ್ಯ ವಾಕ್ಯ ಅಂದ್ರೆ ನಾನು ಜಾಸ್ತಿ ನಿಮ್ಗೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡಲ್ಲ. ಏನಕ್ಕೆ ಅಂತಂದ್ರೆ ಸಾಮಾನ್ಯ ವಾಕ್ಯದ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಅದಕ್ಕೆ ನಾನು ಜಾಸ್ತಿ ಕ್ವಶನ್ಸ್ ಕೊಟ್ಟಿಲ್ಲ. ಸೊ ಸಾಮಾನ್ಯ ವಾಕ್ಯ ಅಂತಂದ್ರೆ ಏನು? ಒಂದೇ ಒಂದು ಪೂರ್ಣ ಕ್ರಿಯಾಪದವನ್ನು ಹೊಂದಿರುವ ಸ್ವತಂತ್ರ ವಾಕ್ಯವನ್ನ ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಒಂದು ಪೂರ್ಣ ವಾಕ್ಯ ಇರಬೇಕು, ಅದರಲ್ಲೊಂದು ಕ್ರಿಯಾಪದ ಇರಬೇಕು, ಆ ಪದದಲ್ಲಿ ಆ ವಾಕ್ಯ ಕಂಪ್ಲೀಟ್ ಅಲ್ಲಿಗೆ ಮುಗಿದಿರಬೇಕು, ಮುಂದಕ್ಕೆ ಅದಕ್ಕೆ ಯಾವುದೇ ರೀತಿಯಾಗಿ ಅರ್ಥ ಇರ್ ಕೊಡುವಂತಹ ವಾಕ್ಯ ಮುಂದಕ್ಕೆ ಇರಬಾರ್ದು. ಅಂತಂದ್ರೆ ವಿದ್ಯಾರ್ಥಿಗಳು ರಾಷ್ಟ್ರಗೀತೆಯನ್ನ ಹಾಡಿದ್ರು, ಹಾಡಿದ್ರು ಅನ್ನೋಂಥ ಒಂದು ಕ್ರಿಯಾಪದ ಇದೆ, ಅಲ್ಲಿಗೆ ಮುಗಿದೋಯ್ತು ಅದು, ಮುಂದಕ್ಕೆ ಅಲ್ಲಿ ಯಾವುದೇ ರೀತಿಯ ವಾಕ್ಯಗಳು ಅದರಲ್ಲಿ ಸೇರಿಲ್ಲ. ಹಾಗಾದ್ರೆ ನಾವು ಇದರಲ್ಲಿ ಇದರ ಲಕ್ಷಣಗಳ ಬಗ್ಗೆ ಅಥವಾ ಇದನ್ನ ನಾವು ಹೇಗೆ ನೆನ್ಪಿಟ್ಕೋಬೇಕು ಅನ್ನೋದಕ್ಕೆ ಇಲ್ಲಿ ನಾನು ಕೆಲವೊಂದಿಷ್ಟು ಲಕ್ಷಣಗಳನ್ನು ಕೊಟ್ಟಿದ್ದೀನಿ, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಪದದಲ್ಲಿ ಒಂದೇ ಒಂದು ಪು ಕ್ರಿಯಾಪದ ಇರುತ್ತಷ್ಟೇ, ಅದನ್ನ ನಾವು ಸಾಮಾನ್ಯ ವಾಕ್ಯ ಅಂತ ಕರೆಯೋದು. ಒಂದೇ ಕ್ರಿಯಾಪದ ಇರಬೇಕು. ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಎರಡು ಮೂರು ಕ್ರಿಯಾಪದಗಳು ಬರ್ತವೆ. ಇಲ್ಲಿ ನೋಡಿ, ವಿದ್ಯಾರ್ಥಿಗಳು ರಾಷ್ಟ್ರಗೀತೆಯನ್ನ ಆಡಿದರು. ಆಡಿದರು ಅಂತ ಏನು ಅಂದ್ರೆ ಏನರ್ಥದ್ದು? ಕ್ರಿಯಾಪರ್ಥ, ಕ್ರಿಯಾಪದ. ಕ್ರಿಯಾಪದಗಳಂದ್ರೆ ಏನು? ಆಡಿದರು, ಮಾಡಿದರು, ತಿಂದರು, ಅವೆಲ್ಲ ಕ್ರಿಯಾಪದಗಳು. ಮತ್ತೆ ಇದು ನೋಡಿ ಇನ್ನೊಂದು, ಇಂದು ಮುಂದಿನ ವಾಕ್ಯದ ಮೇಲೆ ಅವಲಂಬಿತವಾಗಿರದೆ ಒಂದು ಪೂರ್ಣ ವಿಚಾರವನ್ನು ಕೊಡುವ ಸ್ವತಂತ್ರ ವಾಕ್ಯವಾಗಿರುತ್ತದೆ. ಇದು ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ, ಹಿಂದಿನ ವಾಕ್ಯ ಆಗಿರ್ಲಿ, ಮುಂದಿನ ಮೇಲೆ ಮುಂದಿನ ವಾಕ್ಯ ಆಗಿರ್ಲಿ, ಅದರಲ್ಲಿರುವಂತಹ ವಾಕ್ಯನೇ ಇನ್ನೊಂದು ವಾಕ್ಯ ಬಂದಿರಲ್ಲ, ಉಪವಾಕ್ಯಗಳೆಲ್ಲ ಏನಿರೋದಿಲ್ಲ, ಕೇವಲ ಒಂದೇ ಒಂದು ಕ್ರಿಯಾಪದ ಇರುತ್ತಷ್ಟೇ. ಸೊ ಇದು ಸಾಮಾನ್ಯ ವಾಕ್ಯ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚಿತ್ತ ಚಿಂತೇನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಹೆಚ್ಚು ಮಳೆ ಸುರಿಯಿತು ಆದರೆ ಕುಡಿಯಲು ನೀರೇ ಇಲ್ಲ. ಈ ವಾಕ್ಯವು ಮಿಶ್ರ ವಾಕ್ಯ, ಸಂಯುಕ್ತ ವಾಕ್ಯ, ಸಾಮಾನ್ಯ ವಾಕ್ಯ, ಭಾವಸೂಚಕ ವಾಕ್ಯ. ಹೆಚ್ಚು ಮಳೆ ಸುರಿಯಿತು ಆದರೆ ಕುಡಿಯಲು ನೀರೇ ಇಲ್ಲ, ಎಂತ ವಾಕ್ಯ ಇದು?
ಭಾವಸೂಚಕ ವಾಕ್ಯನ? ಅಲ್ಲಿ ಭಾವಸೂಚಕ ಚಿಹ್ನೆನೇ ಇಲ್ಲ, ಚಿಹ್ನೆ ಇದ್ದಾಗ ಮಾತ್ರ ಅದನ್ನ ನಾವು ಭಾವಸೂಚಕ ವಾಕ್ಯ ಅಂತ ಕರಿತೀವಿ. ಸೊ ಆಪ್ಷನ್ ನಾಲ್ಕು ಆಗೋದಿಲ್ಲ. ಈಗ ತಾನೇ ನಾವು ಸಾಮಾನ್ಯ ವಾಕ್ಯಗಳ ಬಗ್ಗೆ ಮಾತಾಡ್ಕೊ ಬಂದ್ವಿ. ಸಾಮಾನ್ಯ ವಾಕ್ಯದಲ್ಲಿ ಏನಿತ್ತು, ನಮ್ಗಲ್ಲಿ ಒಂದೇ ಒಂದು ವಾಕ್ಯ, ಸ್ವತಂತ್ರ ವಾಕ್ಯ ಇರುತ್ತೆ. ಆದ್ರೆ ನಮ್ಗೆ ಇಲ್ಲಿ ಎಷ್ಟು ವಾಕ್ಯ ಇದಾವೆ? ನಮ್ಗೆ ಇಲ್ಲಿ ಎರಡು ವಾಕ್ಯ ಇದಾವೆ. ಹೆಚ್ಚು ಮಳೆ ಸುಳಿ ಹೆಚ್ಚು ಮಳೆ ಸುರಿಯಿತು, ಆದರೆ ಕುಡಿಯಲು ನೀರು ಇಲ್ಲ ಎನ್ನುವಂಥದ್ದು. ಎಸ್, ಯಾವುದು? ಸಂಯುಕ್ತ ವಾಕ್ಯ. Very good. ಸಂಯುಕ್ತ ವಾಕ್ಯ ಅಂತ ನೀವು ಎರಡು ರೀತಿಯಲ್ಲಿ ನೆನ್ಪಿಟ್ಕೋಬಹುದು. ಸೊ ಅದರಲ್ಲಿ ಒಂದು ತರ ಯಾಕೆ ಯಾವ ರೀತಿ ಕೊಟ್ಟಿರ್ತಾರೆ ಅಂದ್ರೆ, ನೋಡಿ ಇಲ್ಲಿ ನಾವು ನಿನ್ನೆ ಚಿಹ್ನೆಗಳ ಬಗ್ಗೆ, ಲೇಖನ ಚಿಹ್ನೆಗಳ ಬಗ್ಗೆ ಮಾತಾಡಿದ್ವಿ. ಒಂದು ಅರ್ಧ ವಿರಾಮದಲ್ಲಿ ಕೊಟ್ಟಿರ್ತಾರೆ, ಇಲ್ವಾ ನಮಗಲ್ಲಿ ಯಾವ್ದಾದ್ರು ಒಂದು ಸಂಬಂಧಾರ್ಥಕ ಅವ್ಯಯಗಳು ಕೊಟ್ಟಿರ್ತಾರೆ. ಏನ್ ಸರ್ ಸಂಬಂಧಾರ್ಥಕ ಅವ್ಯಯಗಳು ಅಂತಂದ್ರೆ, ಸಂಬಂಧಾರ್ಥಕ ಅವ್ಯಯಗಳಂದ್ರೆ ಮತ್ತು, ಆದರೆ, ಈ ರೀತಿ ಪದಗಳೆಲ್ಲ ಬರ್ತಾವಲ್ವಾ, ಅವುಗಳಿಗೆ ನಾವು ಸಂಬಂಧಾರ್ಥಕ ಅವ್ಯಯಗಳಂತ ಕರಿತಾ ಹೋಗ್ತೀವಿ. ಎಸ್, ಇನ್ನು ಇಲ್ಲೊಂದು ಪ್ರಶ್ನೆ ಇದೆ, ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಸ್ವತಂತ್ರ ವಾಕ್ಯವಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಸೇರಿ ಒಂದು ವಾಕ್ಯವಾದರೆ ಪ್ರಶ್ನಾರ್ಥಕ ವಾಕ್ಯ, ಸಂಯುಕ್ತ ವಾಕ್ಯ, ಸಾಮಾನ್ಯ ವಾಕ್ಯ, ಭಾವಸೂಚಕ ವಾಕ್ಯ. ಸ್ವತಂತ್ರ ವಾಕ್ಯವಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಸೇರಿ ಒಂದು ವಾಕ್ಯವಾದರೆ, ಇಲ್ಲಿ ಅನೇಕ ಉಪವಾಕ್ಯಗಳು ಅಂತಂತಂದ್ರೆ ಸೇರಿ ಬಂದ್ರೆ ಏನಾಗುತ್ತೆ, ಅವು ಎಂತದಾಗ್ತಾ ಹೋಗುತ್ತೆ? ಪ್ರಶ್ನಾರ್ಥಕನ, ಸಂಯುಕ್ತನ, ಸಾಮಾನ್ಯನ, ಭಾವಸೂಚಕ ವಾಕ್ಯನ? Yes, very good. ಯಾವುದು? ಸಂಯುಕ್ತ ವಾಕ್ಯ, ಆಪ್ಷನ್ ಬಿ. ಏನಾಗಾದ್ರೆ ಸಂಯುಕ್ತ ವಾಕ್ಯ? ಸಂಯುಕ್ತ ವಾಕ್ಯವನ್ನು ನಾವ್ ಹೇಗ್ ನೆನ್ಪಿಟ್ಕೋಬೇಕು, ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕಂತಂದ್ರೆ, ಸೊ ನೋಡಿ ಇಲ್ಲಿ ಸಂಯುಕ್ ಸಂಯೋಜಿತ ವಾಕ್ಯ ಅಂತಂದ್ರೆ ಸ್ವತಂತ್ರವಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಸಾಮಾನ್ಯ ವಾಕ್ಯಗಳನ್ನ ಒಂದಕ್ಕೊಂದು ಜೋಡಿಸಲ್ಪಟ್ಟಾಗ ಅದು ಪೂರ್ಣ ಅರ್ಥವನ್ನ ನೀಡಿದರೆ ಅದು ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಸರ್, ಇದು ನಮ್ಗೆ ನೆನ್ಪಿಟ್ಕೊಳಕ್ ಕಷ್ಟ ಆಗುತ್ತೆ ಅಂತಂತಂದ್ರೆ, ಸೊ ನೀವಿಲ್ಲಿ ಒಂದು ಎಕ್ಸಾಂಪಲ್ ಸಮೇತ ನೋಡ್ಕೊಳ್ತಾ ಹೋಗಿ. ಎಕ್ಸಾಂಪಲ್ ಏನಿದೆ ಇಲ್ಲಿ, ಬೆಕ್ಕು ಕಿಟಕಿಯಿಂದ ಮನೆಯೊಳಗೆ ಬಂದಿತು ಮತ್ತು ಹಾಲನ್ನು ಕುಡಿದು ಓಡಿತು. ನೀವಿಲ್ಲಿ ನೋಡ್ಕೋಬಹುದು, ಬಂದಿತು ಎನ್ನುವಂಥದ್ದು ಕ್ರಿಯಾಪದ, ಕುಡಿದು ಓಡಿತು ಎನ್ನುವಂಥದ್ದು ಕ್ರಿಯಾಪದ. ಇಲ್ಲಿ ಎಷ್ಟು ಕ್ರಿಯಾಪದಗಳು ಬರ್ತಿದ್ದಾವೆ? ಒಂದಕ್ಕಿಂತ ಹೆಚ್ಚಿನ ಕ್ರಿಯಾಪದಗಳು ಬರ್ತಾ ಇದ್ದಾವೆ, ಅದಲ್ವಾ? ಜೊತೆಗೆ ಸ್ವತಂತ್ರವಾಗಿ ಅಲ್ಲಿ ನಾವು ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ಅಲ್ಲಿ ಎಷ್ಟು ವಾಕ್ಯಗಳು ಇರ್ತಾ ಇತ್ತು? ಕೇವಲ ಒಂದೇ ವಾಕ್ಯ ಇರ್ತಾ ಇತ್ತು. ಇಲ್ಲಿ ಬೆಕ್ಕು ಕಿಟಕಿ ಕಿಟಕಿಯಿಂದ ಮನೆಯೊಳಗೆ ಬಂದಿತು, ಒಂದು ವಾಕ್ಯ ಆಯ್ತಾ. ಎರಡನೇದು ಹಾಲನ್ನು ಕುಡಿದು ಓಡಿತು, ಎರಡನೇದಾಯ್ತಲ್ವಾ. ಜೊತೆಗೆ ಅದನ್ನ ಹೇಳೋದಕ್ಕೋಸ್ಕರ ನಾವಲ್ಲಿ ಏನ್ ಬಳಸ್ತಾ ಇದೀವಿ? ಮತ್ತು ಎನ್ನುವಂತ ಒಂದು ಸಂಬಂಧಾರ್ಥಕ ವ್ಯಯವನ್ನು ಬಳಸ್ತಾ ಇದೀವಿ. ಸ್ಕ್ರೀನ್ ಕರೆಕ್ಟ್ ಕಾಣಿಸ್ತಿಲ್ವಾ? ಸ್ಕ್ರೀನ್ ಕರೆಕ್ಟ್ ಕಾಣಿಸ್ತಾ ಇದೆಯಾ? ಸ್ಕ್ರೀನ್ ಬೇರೆಯವರು ಸ್ವಲ್ಪ ಹೇಳಿ, ಒಬ್ರಿಗೆ ಆ ಥರ ತೊಂದರೆ ಆಗ್ತಾ ಇದೆ. ಸ್ಕ್ರೀನ್ ಯಾರಿಗೂ ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ? ಕರೆಕ್ಟಾಗಿ ಕಾಣಿಸ್ತಿದೆ, ದಯವಿಟ್ಟು ಕರೆಕ್ಟಾಗಿ ಕಾಣಿಸ್ತಿದೆ ಅಂತ ಹೇಳಿ, ನಾನು ಮುಂದೆ ಹೇಳ್ಕೊಳ್ತಾ ಹೋಗ್ತೀನಿ. ಜಸ್ಟ್ ಇಲ್ಲಿ ನೋಡಿ, ನಮ್ಮ ಪ್ರಾಣಕ್ಕೆ ಬೆಲೆ ಇಲ್ಲ, ಬುದ್ಧಿಗೆ ವಿವೇಕವಿಲ್ಲ, ಹೃದಯದಲ್ಲಿ ರಸಿಕತೆ ಇಲ್ಲ. ನೋಡಿ ಇಲ್ಲಿ ಹೇಗಿದೆ, ಎಸ್ ಸರ್ ಅಂತ ಹೇಳ್ತಿದ್ದೀರಾ. Clear sir, okay good, thanks sir. ಪ್ರಾಣಕ್ಕೆ ಬೆಲೆ ಇಲ್ಲ, ಬುದ್ಧಿಗೆ ವಿವೇಕವಿಲ್ಲ, ಹೃದಯದಲ್ಲಿ ರಸಿಕತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ನೋಡಿ ಎಷ್ಟು ವಾಕ್ಯ ಇದಾವೆ?
ಎರಡಕ್ಕಿಂತ ಹೆಚ್ಚಿನ ವಾಕ್ಯ ಇದಾವೆ. ಜೊತೆಗೆ ಇಲ್ಲಿ ಸಂಬಂಧಾರ್ಥಕ ವ್ಯಯ ಇಲ್ಲ. ಏನಿದೆ ಜೊತೆಗೆ ನೋಡಿ, ಇಲ್ಲಿ ಇಲ್ಲಿ ಏನಿದೆ, ಒಂದು ಅರ್ಧ ವಿರಾಮ ಇದೆ. ಅಲ್ಪ ವಿರಾಮ ಅಲ್ಲ, ಅರ್ಧ ವಿರಾಮ. ಒಂದು ಅಲ್ಪ ಅರ್ಧ ವಿರಾಮ ಇರಬೇಕು, ಇಲ್ಲಾಂದ್ರೆ ಒಂದು ಸಂಬಂಧಾರ್ಥಕ ವ್ಯಯ ಇರಬೇಕು. ಅದನ್ನ ನಾವೇನಂತ ಕರಿತೀವಿ? ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಹೇಗ್ ನೆನ್ಪಿಟ್ಕೋಬೇಕು ಅದನ್ನ ಅಂತ ನೋಡಿ, ಇಲ್ಲಿ ಅದಕ್ಕೆ ಲಕ್ಷಣಗಳಿದಾವೆ. ಸ್ವತಂತ್ರವಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಉಪವಾಕ್ಯಗಳಿರ್ತವೆ, ಹೌದಲ್ವಾ? ಸೊ ಸಾಮಾನ್ಯ ವಾಕ್ಯ ಆದ್ರೆ ಒಂದೇ ಇರುತ್ತೆ, ಇಲ್ಲಿ ಎರಡು ಮೂರು ಇರುತ್ತೆ, ಎರಡರಿಂದ ಜಾಸ್ತಿ ಮೂರು ಇರುತ್ತೆ. ಎಲ್ಲಾ ಉಪವಾಕ್ಯಗಳು ಪೂರ್ಣ ಕ್ರಿಯಾಪದವನ್ನ ಹೊಂದಿದವೆ. ಒಂದೊಂದಕ್ಕೂ ಒಂದೊಂದು ಕ್ರಿಯಾಪದ ಇರುತ್ತೆ. ನೋಡಿ ಇಲ್ಲಿ ಎರಡು ಮೂರು ನೋಡಿ, ಇಲ್ಲಿ ನಮ್ಮ ಪ್ರಾಣಕ್ಕೆ ಬೆಲೆ ಇಲ್ಲ, ಬೆಲೆ ಇಲ್ಲ ಎನ್ನುವಂಥದ್ದು, ವಿವೇಕವಿಲ್ಲ, ರಸಿಕತೆ ಇಲ್ಲ. ಸೊ ಇವೆಲ್ಲ ಪ್ರತಿಯೊಂದಕ್ಕೂ ಒಂದೊಂದೇನೊಂದು ಕ್ರಿಯಾಪದಗಳನ್ನ ಹೊಂದಿರುತ್ತೆ. ಜೊತೆಗೆ ಉಪವಾಕ್ಯಗಳನ್ನ ಜೋಡಿಸಲು ಸಾಮಾನ್ಯವಾಗಿ ಮತ್ತು, ಅಥವಾ, ಹಾಗೂ, ಆದರೆ, ಆದ ಕಾರಣ, ಹೇಗೆಂದರೆ, ಇಂಥ, ಏಕೆಂದರೆ ಮುಂತಾದ ಸಂಬಂಧ ಸಂಬಂಧಾರ್ಥಕ ಅವ್ಯಯಗಳನ್ನ ಉಪಯೋಗಿಸ್ತದೆ. ಯಾವ ಒಂದು ವಾಕ್ಯದಲ್ಲಿ ಮತ್ತು, ಅಥವಾ, ಹಾಗೂ, ಆದ್ರೆ, ಆದ ಕಾರಣ ಅಂತ ಈ ರೀತಿ ಸಂಬಂಧ ಬರುತ್ತಲ್ವಾ? ಈಗ ಫಾರ್ ಎಕ್ಸಾಂಪಲ್, ಮಳೆ ಬರ್ತಿತ್ತು, ಆದ ಕಾರಣ ನಾನು ಮನೆಗೆ ಹೋದೆ. ಬರ್ತಿತ್ತು ಅನ್ನೋಂಥ ಕ್ರಿಯಾಪದ, ಮನೆಗೆ ಹೋದೆ ಅನ್ನೋದೊಂದು ಕ್ರಿಯಾಪದ. ಅಲ್ಲಿ ಎರಡು ಆದ ಕಾರಣ ಅಂತದ್ದು ಏನ್ ಮಾಡ್ತದೆ, ಅಲ್ಲಿ ಸಂಬಂಧವನ್ನ ಉಂಟು ಮಾಡ್ತಾ ಇದೆ. ಎಲ್ಲಿ ಸಂಬಂಧವನ್ನು ಉಂಟು ಮಾಡುತ್ತೋ ಅದನ್ನ ನಾವೇಂತ ಕರಿತೀವಿ? ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಈ ಪದಗಳನ್ನ ಸರಿಯಾಗಿ ನೆನ್ಪಿಟ್ಕೋಬೇಕು. ಇಲ್ಲ ಸರ್, ನಮ್ಗೆ ವಾಕ್ಯದಲ್ಲಿ ಈ ರೀತಿಯಾಗಿ ಬರ್ತಾನೆ ಇಲ್ಲ, ಮತ್ತು ಅಥವಾ ಹಾಗೂ ಆದರೆ ಈ ರೀತಿ ಏನು ಬರ್ತಾ ಇಲ್ಲ ಅಂತಂದ್ರೆ ನಿಮ್ಗೆ ಅಲ್ಲಿ ಏನ್ ಬರುತ್ತೆ ನೋಡಿ, ಈ ರೀತಿಯಾಗಿ ಚಿಹ್ನೆ ಬರುತ್ತೆ, ಏನೋ ಅರ್ಧ ವಿರಾಮದ ಚಿಹ್ನೆ ಬರುತ್ತೆ. ಇದೆರಡೇ ಟ್ರಿಕ್, ಈ ಎರಡು ಟ್ರಿಕ್ ಅನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಸಂಯೋಜಿತ ವಾಕ್ಯಕ್ಕೆ ನೀವು ಬರೀತಾ ಹೋಗ್ಬೋದು. ಇನ್ನ ಮುಂದಿನ ಒಂದು ಪ್ರಶ್ನೆ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಆದರೆ ಮತ್ತು ಹಾಗೂ ಹೇಗೆಂದರೆ ಈ ರೀತಿಯಾಗಿ ಸಂಬಂಧಕಾರ್ಥಕ ಅವ್ಯಯಗಳನ್ನ ಹೊಂದಿರುವ ವಾಕ್ಯ ಇದು ಅಂತ ಕೇಳಿದ್ದಾರೆ. ಮಿಶ್ರ ವಾಕ್ಯನ, ಸಂಯೋಜಿತ ವಾಕ್ಯನ, ಸಾಮಾನ್ಯ ವಾಕ್ಯನ, ಆಗ್ನೇಯ ವಾಕ್ಯನ? ಏನಿದೆ? ಆದರೆ ಮತ್ತು ಹಾಗೂ ಹೇಗೆಂದರೆ ಈ ರೀತಿಯಾಗಿ ಸಂಬಂಧಾರ್ಥಕ ಅವ್ಯಯಗಳನ್ನು ಹೊಂದಿರುವ ವಾಕ್ಯ ಯಾವುದು? Yes, very good. ಈಗ ತಾನೇ ನೋಡ್ಕೊಂಡ್ ಬಂದ್ವಲ್ಲ ನಾವು. ಆದ್ರೆ ಮತ್ತು ಹಾಗೂ ಹೇಗೆಂದ್ರೆ ಒಂದು ಸಂಬಂಧಕಾರ್ಥಕ ಅವ್ಯಯಗಳು ಬರೋದಿಲ್ಲ ಇಲ್ಲಿ ಸಂಯೋಜಿತ ವಾಕ್ಯದಲ್ಲಿ. ವೆರಿ ಗುಡ್, ಆಪ್ಷನ್ ಬಿ ಸರಿಯಾಗಿರುವಂತ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಶ್ರೀಕಾಂತನು ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದನು. ಇದು ಸಾಮಾನ್ಯ ವಾಕ್ಯನ, ಸಂಯೋಜಿತ ವಾಕ್ಯನ, ಮಿಶ್ರ ವಾಕ್ಯನ, ಆಗ್ನೇಯ ವಾಕ್ಯನ? ಇಲ್ಲಿ ಯಾವುದೇ ರೀತಿಯಾಗಿ ಆಜ್ಞೆ ಮಾಡ್ತಾ ಇಲ್ಲ. ಸೊ ಸಾಮಾನ್ಯವಾಗಿ ಆಗ್ನೇಯ ವಾಕ್ಯ ಬರಲ್ಲ. ಸಂಯೋಜಿತ ವಾಕ್ಯ ಅಂತೂ ಇಲ್ವೇ ಇಲ್ಲ, ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯಾಗಿ ಮತ್ತು ಹಾಗೂ ಈ ರೀತಿ ಪದಗಳಿಲ್ಲ, ಜೊತೆಗೆ ಯಾವುದೇ ರೀತಿಯಾಗಿ ಅರ್ಧ ವಿರಾಮನೂ ಇಲ್ಲ. ಸೊ ನೀವು ಈಸಿಯಾಗಿ ಕ್ಯಾನ್ಸಲ್ ಮಾಡ್ಬೋದು. ಇನ್ನು ನಿಮ್ಗೆ ಡೌಟ್ ಆಗೋದು ಸಾಮಾನ್ಯ ವಾಕ್ಯನ ಮಿಶ್ರ ವಾಕ್ಯನ. ಶ್ರೀಕಾಂತನು ವಿದೇಶಕ್ಕೆ ಹೋದನು ಆಗಿದ್ರೆ ಏನಾಗ್ತಿತ್ತು? ಅದು ಅದು ಸಾಮಾನ್ಯ ವಾಕ್ಯ ಆಗ್ತಿತ್ತು. ನೋಡಿ ಇಲ್ಲಿ ಓದನೆಂದು ಹರೀಶ ನನಗೆ ಹೇಳಿದನು ಅಂತಂದ್ರೆ ಏನರ್ಥ ಇದು? ಸೊ ಇದು ಸಾಮಾನ್ಯ ವಾಕ್ಯ ಅಲ್ಲ. ಶ್ರೀಕಾಂತ ವಿದೇಶಕ್ಕೆ ಹೋದನು ಅಂತ ಹೇಳಿದಿದ್ರೆ ಅದು ಸಾಮಾನ್ಯ ವಾಕ್ಯ ಆಗ್ತಾ ಇತ್ತು. ಅಲ್ಲಿಗೆ ಒಂದು ಪದ ಒಂದು ವಾಕ್ಯ ಮುಗಿತಾ ಇತ್ತು. ಇಲ್ಲಿ ಏನಾಗ್ತಾ ಇದೆ? ಶ್ರೀಕಾಂತನು ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದನು ಅಂತಂದ್ರೆ ಒಂದು ವಾಕ್ಯದಲ್ಲಿ ಇನ್ನೊಂದು ವಾಕ್ಯ ಇದೆ. ಸೊ ಇದು ಕಂಪ್ಲೀಟ್ ಆಗಿ ಒಂದು ವಾಕ್ಯ ಅಂತಂದ್ರೆ ನೋಡಿ, ಹರೀಶ ನನಗೆ ಹೇಳಿದನು ಅನ್ನೋದೇ ಒಂದು ವಾಕ್ಯ, ಶ್ರೀಕಾಂತ ವಿದೇಶಕ್ಕೆ ಹೋದನು ಎನ್ನುವುದೇ ಒಂದು ವಾಕ್ಯ. ಸೊ ಇವೆರಡು ಸೇರಿ ಏನಾಗ್ತಾ ಇದೆ? ಮಿಶ್ರ ವಾಕ್ಯ ಆಗ್ತಾ ಇದೆ. ಒಂದೇ ವಾಕ್ಯದಲ್ಲಿ ಇದಾವೆ ಇವೆರಡೂನು.
ಆದ್ರೂ ಒಂದು ವಾಕ್ಯಕ್ಕೆ ಇದು ಉಪವಾಕ್ಯ ಆಗ್ತಾ ಇದೆ. ಶ್ರೀಕಾಂತ ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದನು. ಸೊ ವಾಕ್ಯವನ್ನ ಬಿಡಿಸ್ಕೊಂಡು ಬರ್ಕೋಬೇಕಾಗುತ್ತೆ. ಸೊ ನೀವು ಸರಿಯಾಗಿ ಗಮನಿಸಿ, ಇಲ್ಲಿ ಯಾವುದೇ ರೀತಿಯಾಗಿ ಮತ್ತು ಹಾಗೂ ಆ ರೀತಿಯಾಗಿಲ್ಲ. ಸೊ ಇಲ್ಲಿ ಯಾವ ಪದಗಳು ಬರ್ತಾ ಇದೆ ಅಂತಂದ್ರೆ ಎಂದು, ಮುಂದೆ ಸಂಬಂಧ ಉಂಟು ಮಾಡೋದಕ್ಕೆ ಎಂದು ಎನ್ನುವಂತ ಪದ ಬರ್ತಾ ಇದೆ. ಇದೊಂದೇ ಪದ ಬರುತ್ತಾ? ಇನ್ನ ಪದಗಳು ಬರ್ತವೆ. ಸೊ ಆ ಪದಗಳು ಯಾವ ಅನ್ನೋದನ್ನ ನಾವೀಗ ತಿಳ್ಕೊಳ್ತಾ ಹೋಗೋಣ. ಸೊ ಇನ್ನ ಮುಂದಿನ ಒಂದು ಮಿಶ್ರ ವಾಕ್ಯ ಅನ್ನೋದಾದ್ರೆ ಏನು ಅನ್ನೋದು ನೋಡ್ತಾ ಹೋಗೋಣ. ಸೊ ಮಿಶ್ರ ವಾಕ್ಯದಲ್ಲಿ ನಾವ್ ಏನ್ ನೆನ್ಪಿಟ್ಕೋಬೇಕು ಅಂತ, ಒಂದು ಅಥವಾ ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನ ಮಿಶ್ರವಾಕ್ಯ ಅಂತ ಕರಿತೀವಿ. ಅಧೀನ ಅಂತಂದ್ರೆ ಏನರ್ಥ? ಸೊ ಒಂದೇ ವಾಕ್ಯದಲ್ಲಿ ಅರ್ಥವನ್ನ ಕೊಡ್ತಾ ಹೋಗ್ಬೇಕು ಅದಕ್ಕೆ. ಅಂದ್ರೆ ಈಗ ನೋಡಿ, ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು ಗ್ರಾಮಸ್ಥರು ಸಂತಸ ಪಟ್ಟರು. ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದು ಎನ್ನುವುದು ಒಂದು ವಾಕ್ಯ. ಎಂದು ತಿಳಿದು ಗ್ರಾಮಸ್ಥರು ಸಂತಸ ಪಟ್ಟರು. ತಿಳಿದು ಗ್ರಾಮಸ್ಥರು ಸಂತಸ ಪಟ್ಟರು ಅಂತಂದ್ರೆ ಸೊ ಇದು ಒಂದು ಪ್ರಮುಖ ವಾಕ್ಯ. ಗ್ರಾಮಸ್ಥರು ಸಂತಸ ಪಟ್ಟಿದ್ದು ಒಂದು ಪ್ರಮುಖ ವಾಕ್ಯ. ಆದ್ರೆ ಯಾಕ್ ಯಾಕೆ ಸಂತಸ ಪಟ್ಟರು? ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು. ಎಂದು ಈ ವಾಕ್ಯದಲ್ಲಿ ನೋಡಿ, ಎಂದು ಎನ್ನುವಂತ ಪದವನ್ನ ಗುರುತಿಸಬೇಕು. ಎಂದು ತಿಳಿದು ಗ್ರಾಮಸ್ಥರು ಸಂತಸ ಪಟ್ಟರು ಅಂತಂದ್ರೆ ಸೊ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದಕ್ಕೆ ಲಕ್ಷಣಗಳು, ಮಿಶ್ರವಾಕ್ಯಕ್ಕೆ ಏನ್ ಲಕ್ಷಣಗಳಿರುತ್ತೆ? ಒಂದು ಅಥವಾ ಹೆಚ್ಚು ಉಪವಾಕ್ಯಗಳು ಇದ್ದು ಒಂದೇ ಪ್ರಧಾನ ವಾಕ್ಯ ಇರುತ್ತೆ. ನಮ್ಗೆ ಅವಾಗ್ಲೇ ಇದ್ದಂಗೆ ಏನು ಈ ರೀತಿಯಾಗಿ ಒಂದು ಅರ್ಧ ವಿರಾಮ ಚಿಹ್ನೆಗಳೆಲ್ಲ ಬರೋದಿಲ್ಲ ಮಿಶ್ರವಾಕ್ಯದಲ್ಲಿ. ನಮ್ಗೆ ಏನ್ ಬರುತ್ತೆ? ಒಂದೇ ವಾಕ್ಯ ಇರುತ್ತೆ. ಸೊ ಒಂದೇ ವಾಕ್ಯ ಇರ್ಬೇಕಾದ್ರೆ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸಿಂಪಲ್ ಆಗಿದ್ರೆ ಅದು ಸಾಮಾನ್ಯ ವಾಕ್ಯ. ಸ್ವಲ್ಪ ಕ್ಲಿಷ್ಟಕರವಾಗ್ತಾ ಇದೆ ಅಂತಂದ್ರೆ ಅದು ಮಿಶ್ರವಾಕ್ಯ. ಕ್ಲಿಷ್ಟಕರ ಅಂತಂದ್ರೆ ಏನು? ಇಲ್ಲಿ ನೋಡಿ, ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದು, ಇದು ಒಂದು ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದು ಸಾಮಾನ್ಯ ವಾಕ್ಯ. ಬರುವುದೆಂದು ತಿಳಿದು ಗ್ರಾಮಸ್ಥರು ಸಂತಸಪಟ್ಟರು ಅಂದ್ರೆ ಒಂದು ವಾಕ್ಯಕ್ಕೆ ಇನ್ನೊಂದು ಉಪವಾಕ್ಯ ಅದರಲ್ಲೇ ಇದೆ. ಇಲ್ಲಿ ಪೂರ್ಣ ಕ್ರಿಯಾಪದ ಹೊಂದಿರುವ ವಾಕ್ಯವು ಪ್ರಧಾನ ವಾಕ್ಯ ಎನಿಸುತ್ತದೆ. ಪೂರ್ಣ ಕ್ರಿಯಾಪದ, ಸಂತಸಪಟ್ಟರು, ಬರುವುದೆಂದು, ಸೊ ಇವುಗಳೆಲ್ಲ ನಮ್ಗೆ ಪೂರ್ತಿಯಾದ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕು, ಮೈನ್ ಟ್ರಿಕ್ ಏನು ಅಂತಂದ್ರೆ ಇದನ್ನ ನೀವು ನೆನ್ಪಿಟ್ಕೋಬೇಕು. ಉಪವಾಕ್ಯಗಳ ಕ್ರಿಯಾಪದಗಳ ತುದಿಯಲ್ಲಿ ಎಂದು, ಎಂಬ, ಎಂಬುದು, ಎಂದರೆ, ಹೊರತು, ಉ, ಎ, ಓ. ಸೊ ಉ, ಎ, ಓ ಅಂತಂದ್ರೆ ಸೊ ಇದಷ್ಟು ಹೆಚ್ಚಾಗಿ ಬರೋದಿಲ್ಲ, ಸಾಮಾನ್ಯವಾಗಿ ಇವೇ ಬರ್ತವೆ. ಈ ರೀತಿಯ ಪ್ರತ್ಯಯಗಳು ಬರ್ತವೆ. ಸೊ ನಿಮ್ಗೆ ಈಗ ಅರ್ಥ ಆಯ್ತಲ್ವಾ? ಸಂಬಂಧಾರ್ಥಕ ವ್ಯಯಗಳು ಬಂದ್ರೆ ಅದು ಎಂತದ್ದು? ಸಂಯೋಜಿತ ವಾಕ್ಯ. ಎಂದು, ಎಂಬ, ಎಂಬುದು, ಎಂದರೆ, ಹೊರತು ಎನ್ನುವಂಥದ್ದು ಬರ್ತಾ ಹೋದ್ರೆ ಏನಾಗ್ತಾ ಹೋಗುತ್ತೆ? ಅದು ಮಿಶ್ರ ವಾಕ್ಯ ಅಂತ ಹೋಗುತ್ತೆ. ಸರ್, ಇದು ನಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತಂದ್ರೆ ನೋಡಿ, ನಾನಿಲ್ಲಿ ಮೂರು ವಾಕ್ಯಗಳನ್ನ ಒಂದೇ ಉದಾಹರಣೆ ಕೊಟ್ಟಿದ್ದೀನಿ. ಏನು ಒಂದೇ ವಾಕ್ಯ? ಮನೋಜ ವಿದೇಶಕ್ಕೆ ಹೋದನು. ನೋಡಿ, ಇಲ್ಲಿ ಒಂದೇ ಒಂದು ಕ್ರಿಯಾಪದ ಇದೆ, ಹೋದನು ಎನ್ನುವಂಥದ್ದು ಒಂದು ಸಾಮಾನ್ಯವಾಗಿರುವಂತಹ ವಾಕ್ಯ ಇದು. ಅದೇ ಒಂದು ವಾಕ್ಯನ ತಗೊಂಬಂದು ಮನೋಜ ವಿದೇಶಕ್ಕೆ ಹೋದನು, ಆದರೆ ಮರಳಿ ಬರಲಿಲ್ಲ. ಬರಲಿಲ್ಲ, ಹೋದನು ಅಂದ್ರೆ ಇಲ್ಲಿ ಎಷ್ಟು ಕ್ರಿಯಾಪದಗಳಿದಾವೆ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಕ್ರಿಯಾಪದಗಳಿದಾವೆ. ಜೊತೆಗೆ ಏನಿದೆ ನೋಡಿ, ಆದರೆ ಅಂದ್ರೆ ಒಂದು ಸಂಬಂಧವನ್ನು ಉಂಟು ಮಾಡ್ತಾ ಇದೆ ಇನ್ನೊಂದು ವಾಕ್ಯಕ್ಕೆ. ಜೊತೆಗೆ ಇಲ್ಲೊಂದು ಅರ್ಧ ವಿರಾಮ ಇದೆ. ಇನ್ ಕೇಸ್ ಇಲ್ಲ ಅಂದಿದ್ರು ಒಂದು ಕಾಮ ಕೊಟ್ಬಿಟ್ಟು ಆದರೆ ಅಂತ ಕೊಟ್ಟಿದ್ದಿದ್ರೆ, ಆದ್ರೆ ಅನ್ನುವಂಥದ್ದು ಯಾವ್ದಕ್ಕಿದು? ಸಂಯೋಜಿತ ವಾಕ್ಯ ಅಥವಾ ಸಂಯುಕ್ತ ವಾಕ್ಯಕ್ಕೆ ಉದಾಹರಣೆ.
ಇನ್ನ ಇಲ್ಲಿ ನಾವು ನೋಡ್ಬೋದು, ಮನೋಜ ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದ. ಅಂದ್ರೆ ಇಲ್ಲಿ ನೋಡಿ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಆ ಏನು ಬೇರೆ ಬೇರೆ ವಾಕ್ಯಗಳಿಲ್ಲ. ಸೊ ಇಲ್ಲಿ ಯಾವ ರೀತಿಯಾಗಿದೆ, ಒಂದೇ ವಾಕ್ಯ ಇದೆ, ಆದ್ರೆ ಒಂದೇ ವಾಕ್ಯದಲ್ಲಿ ಇನ್ನೊಂದು ವಾಕ್ಯ ಇದೆ. ಮನೋಜ ವಿದೇಶಕ್ಕೆ ಹೋದನೆಂದು, ಹೋದನು ಅಂದಿದ್ರೆ ಅದು ಸಾಮಾನ್ಯ ವಾಕ್ಯ ಆಗ್ತಾ ಇತ್ತು ಅಲ್ವಾ. ಎಂದು ಅಂತ ಇಲ್ಲಿದೆ ನೋಡಿ, ಹೋದನೆಂದು ಹರೀಶ ನನಗೆ ಹೇಳಿದ, ಎಂದು ಎಂತು ಬರ್ತಾ ಇದೆ ಅಂತಂದ್ರೆ ಅದು ಯಾವ್ದಾಗ್ತಾ ಹೋಗುತ್ತೆ, ಮಿಶ್ರ ವಾಕ್ಯ. ಅಂದ್ರೆ ಒಂದು ಪೂರ್ಣ ವಾಕ್ಯದಲ್ಲಿ ಹಲವಾರು ಉಪವಾಕ್ಯಗಳು ಸೇರ್ಕೊಂಡ್ರೆ, ಸೊ ಇದು ಮನೋಜ ವಿದೇಶಕ್ಕೆ ಹೋದನಂದ್ರೆ ಒಂದು ವಾಕ್ಯ, ಆದ್ರೆ ಈ ವಾಕ್ಯಕ್ಕೆ ಇದೇನಾಗುತ್ತೆ, ಉಪವಾಕ್ಯ. ಫುಲ್ ವಾಕ್ಯ ಯಾವ್ದಾಗಿದೆ, ಸೊ ಇದು ಸಂಪೂರ್ಣ ವಾಕ್ಯ, ಇದು ಈ ಕಂಪ್ಲೀಟ್ ಆಗಿರುವಂತ ಸಂಪೂರ್ಣ ವಾಕ್ಯ, ಅದರಲ್ಲಿ ಇದು ಒಂದು ಉಪವಾಕ್ಯ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಅನೇಕ ಉಪವಾಕ್ಯಗಳು ಸೇರಿ ಒಂದು ವಾಕ್ಯ ಆದ್ರೆ ನಾವೇಂತ ಕರಿತೀವಿ, ಅದನ್ನ ಮಿಶ್ರ ವಾಕ್ಯ ಅಂತ ಕರಿತೀವಿ. ಅದೇ ಅಲ್ವಾ ಮಿಶ್ರ ವಾಕ್ಯ ಅಂತಂದ್ರೆ ಅಂತ ಇರೋದು, ಒಂದು ಅಥವಾ ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಮಿಶ್ರ ವಾಕ್ಯ ಎನಿಸುವುದು. ಸೊ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಇದಿಷ್ಟು ಸಂಪೂರ್ಣವಾಗಿ ಏನು ಯಾವ ರೀತಿಯಾಗಿ ನಾವು ಈ ಸಾಮಾನ್ಯ, ಸಂಯೋಜಿತ ಮತ್ತೆ ಮಿಶ್ರ ವಾಕ್ಯಗಳೇನು ಅಂತ ಸರಿಯಾಗಿ ಸರಿಯಾಗಿ ನೆನ್ಪಿಟ್ಕೋಬೇಕಾಗುತ್ತೆ. ಸಿಂಪಲ್ ಕಾನ್ಸೆಪ್ಟ್, ಬಟ್ ಆದ್ರೆ ನಾವು ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೊಳ್ತೀವಿ. ಸೊ ಕನ್ಫ್ಯೂಷನ್ ಇನ್ಮೇಲೆ ಮುಂದಕ್ಕೆ ಕನ್ಫ್ಯೂಷನ್ ಮಾಡ್ಕೊಳ್ತಾ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಮುಂದಿನ ಒಂದು ಕಾನ್ಸೆಪ್ಟ್ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸಾಮಾನ್ಯವಾಗಿ ವಾಕ್ಯದ ವಿಧಗಳು ಅಂತ ಹೇಳಿದ್ರೆ ನೀವು ಯಾವ್ದಾದ್ರು ಒಂದು ಚಾನಲ್ ಇದು ನೋಡಿ, ಚಾನಲ್ ಅಂತಲ್ಲ, ಯಾವ್ದಾದ್ರು ಒಂದು ಟೆಕ್ಸ್ಟ್ ಬುಕ್ ನೋಡಿ, ನಮ್ಗೆ ವಾಕ್ಯದ ವಿಧಗಳಂದ್ರೆ ಮೂರೇ ವಿಧಗಳನ್ನ ಕೊಟ್ಟಿರ್ತಾರೆ. ಯಾವುದು? ಒಂದು ಸಾಮಾನ್ಯ ವಾಕ್ಯ, ಇನ್ನೊಂದು ಸಂಯೋಜಿತ ವಾಕ್ಯ, ಮತ್ತೊಂದು ಮಿಶ್ರ ವಾಕ್ಯ. ಆದ್ರೆ ಅರ್ಥದ ಹಿತದೃಷ್ಟಿಯಿಂದ ನಾವೇನ್ ಮಾಡ್ತೀವಿ ಅಂತಂದ್ರೆ ವಾಕ್ಯವನ್ನ ಮತ್ತೆ ಐದು ವಿಧಗಳನ್ನಾಗಿ ಮಾಡ್ಕೊಳ್ತೀವಿ. ಅವ್ಯಾವ್ದು ಅಂತಂದ್ರೆ ನಿಶ್ಚಯಾರ್ಥ ವಾಕ್ಯ, ನಿಷೇಧಾರ್ಥ ವಾಕ್ಯ, ಆಜ್ಞಾರ್ಥ ವಾಕ್ಯ, ಪ್ರಶ್ನಾರ್ಥ ವಾಕ್ಯ, ಭಾವಸೂಚಕಾರ್ಥಕ ವಾಕ್ಯಗಳು. ಅಂತಂದ್ರೆ ಏನಿದೆ ಅರ್ಥ? ಸೊ ಹೆಸರಲ್ಲೇ ಇದೆ, ಹೆಸರು ಹೆಸರನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು. ನಿಶ್ಚಯ, ನಿಶ್ಚಯ ಅಂತ ನಿಶ್ಚಿತವಾಗಿ ಹೇಳುವಂಥದ್ದು. ನಿಷೇಧಾರ್ಥ, ಸೊ ಅದು ಯಾವುದೇ ರೀತಿಯಾಗಿ ನಿಷೇಧವನ್ನು ಉಂಟು ಮಾಡುವಂಥದ್ದು. ಸೊ ಅದಕ್ಕೆ ಅರ್ಥವೇನು? ಆಜ್ಞೆ, ಆಜ್ಞಾರ್ಥ ಅಂದ್ರೆ ಆಜ್ಞೆಯನ್ನ ಮಾಡೋದು, ಪ್ರಶ್ನಾರ್ಥ ಅಂದ್ರೆ ಪ್ರಶ್ನೆಯನ್ನ ಮಾಡೋದು, ಭಾವ ಭಾವಸೂಚಕ ಅಂದ್ರೆ ಭಾವನೆಯನ್ನು ಸೂಚಿಸುವಂಥದ್ದು. ಸೊ ಯಾವ ರೀತಿಯಾಗಿದ್ದು? ಸೊ ನಾನು ಇಲ್ಲಿ ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ಸೊ ನಿಶ್ಚಯಾರ್ಥಕ ಅಂತಂದ್ರೆ ಏನಂದ್ರೆ ಒಂದು ವಿಷಯವನ್ನ ಖಚಿತವಾಗಿ ಹೇಳೋದು. ಎಕ್ಸಾಂಪಲ್ ಏನು? ಎಕ್ಸಾಂಪಲ್ ಮುಂದೆ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ಈ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ. ನಿಶ್ಚಯಾರ್ಥ ಅಂದ್ರೆ ಒಂದು ವಿಷಯವನ್ನ ಖಚಿತವಾಗಿ ತಿಳ್ಕೊಳ್ಳೋದು, ಹೆಸರಲ್ಲೇ ಇದೆ ನಿಶ್ಚಯ. ನಿಷೇಧಾರ್ಥಕ ಅಂತಂದ್ರೆ ಒಂದು ವಿಷಯವನ್ನ ನಿರಾಕರಿಸೋದು ಅಥವಾ ಇಲ್ಲ ಅಂತ ಹೇಳುವಂಥದ್ದು. ಇನ್ನ ಆಜ್ಞಾರ್ಥಕ ಪ್ರಶ್ನೆ ಅಂತಂದ್ರೆ ಏನು? ಆಜ್ಞೆ ಅಥವಾ ವಿನಂತಿ ಮಾಡ್ಕೊಳ್ಳೋದು, ವಿನಂತಿ ಮಾಡ್ಕೊಳ್ಳೋದು, ಆದೇಶವನ್ನ ಹೊರಡಿಸೋದು, ಅದನ್ನ ಆಜ್ಞಾರ್ಥಕ ಅಂತ ಕರಿತಾ ಹೋಗ್ತೀವಿ. ಪ್ರಶ್ನಾರ್ಥಕ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಪ್ರಶ್ನೆಯನ್ನ ಕೇಳುವ ವಾಕ್ಯ ಪ್ರಶ್ನಾರ್ಥಕ ವಾಕ್ಯ. ಇನ್ನ ಭಾವಸೂಚಕ ವಾಕ್ಯ ಅಂದ್ರೆ ನಿಮ್ಗೆ ಈಗಾಗಲೇ ನಿನ್ನೆ ಗೊತ್ತಿದೆ, ಲೇಖನ ಚಿಹ್ನೆಗಳಲ್ಲಿ ಆಶ್ಚರ್ಯ, ಸಂತೋಷ, ದುಃಖ ಮುಂತಾದ ಭಾವನೆಗಳನ್ನ ವ್ಯಕ್ತಪಡಿಸುವಂತ ವಾಕ್ಯ ಹಾಗೆ ಇರುತ್ತೆ ಅಂತ. ಹಾಗಾದ್ರೆ ನಾವೀಗ ನಿಮ್ಗೆ ಇದ್ರ ಬಗ್ಗೆ ಗೊತ್ತಾಯ್ತಲ್ಲ, ಕೆಲವೊಂದಿಷ್ಟು ಕ್ವಶನ್ಸ್ ನ ಚರ್ಚೆ ಮಾಡ್ತಾ ಹೋಗ್ಬೋದಾ? ಎಸ್, ಕೆಲವೊಂದಿಷ್ಟು ಕ್ವಶನ್ಸ್ ಚರ್ಚೆ ಮಾಡ್ತಾ ಹೋಗೋಣ. ಯಾವುದು? ಭಾರತದ ಜನರು ಒಳ್ಳೆಯವರು, ಇದು ಈ ರೀತಿಯ ವಾಕ್ಯವಾಗಿದೆ. ಭಾವಾರ್ಥಕ, ನಿಶ್ಚಯಾರ್ಥಕ, ನಿಷೇಧಾರ್ಥಕ, ನಿದ್ಯಾರ್ಥಕ. ಆದರೆ ಅದರಿಂದ ಮತ್ತು.
ಭಾರತದ ಜನರು ಒಳ್ಳೆಯವರು, ಇದು ಈ ರೀತಿಯ vyakarana ಆಗಿದೆ. ಯಾವ ರೀತಿಯ vyakarana ಅಂದ್ರೆ ಯಾವ ರೀತಿಯ vyakarana ಅಲ್ಲ, ಯಾವ ರೀತಿ ವಾಕ್ಯ ಆಗಿದೆ ನೋಡಿ. ನಮ್ಗೆ ಇಲ್ಲಿ ಯಾವುದೇ ರೀತಿಯಾಗಿ ಅವರು ಸಾಮಾನ್ಯ ಸಂಯೋಜಿತ ಮಿಶ್ರ ವಾಕ್ಯವನ್ನು ಕೊಟ್ಟಿಲ್ಲ. ಯಾವ ವಾಕ್ಯ ಆಗ್ತಾ ಹೋಗುತ್ತೆ? ಸೊ ಇದು ನಿಶ್ಚಯ ವಾಕ್ಯ. ಭಾರತದ ಜನರು ಒಳ್ಳೆಯವರೇ, ಒಳ್ಳೆಯವರು ಅಷ್ಟೇ. ನಾವಲ್ಲಿ ಆಶೀರ್ವ ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದ ಮಾಡ್ತಾ ಇಲ್ಲ, ನಾವು ಆಶೀರ್ವಾದ ಮಾಡಿದ್ರೆ ಅದು ವಿದ್ಯಾರ್ಥಕ ಆಗುತ್ತೆ. ಸೊ ವಿದ್ಯಾರ್ಥಕ ಅಲ್ಲ, ಭಾರತದ ಜನರು ಒಳ್ಳೆಯವರು ಅಂತ ನಿಶ್ಚಯ, ಅದು ಕನ್ಫರ್ಮ್ ಅದು. ಸೊ ಅಂತಂದ್ರೆ ಆ ರೀತಿಯಂತ ಪದಗಳು ನಾವೇಂತ ಕರಿತೀವಿ? ನಿಶ್ಚಯಾರ್ಥಕ ಪದಗಳು ಅಂತ ಕರಿತೀವಿ. ಎಸ್, ಆರಿಕೆ, ಕೋರಿಕೆ, ಅವುಗಳನ್ನೆಲ್ಲ ನಾವು ವಿದ್ಯಾರ್ಥಕ ಅಂತ ಕರಿತಾ ಹೋಗ್ತೀವಿ. ಸೊ ನಿಶ್ಚಯ. ಸೊ ಇಲ್ಲಿ ಯಾವುದೇ ರೀತಿಯ ಭಾವನೆ ಇಲ್ಲ, ಯಾವುದೇ ರೀತಿಯ ನಿಷೇಧಾರ್ಥಕ ಪದಗಳಿಲ್ಲ, ಯಾವುದೇ ರೀತಿಯ ವಿದ್ಯಾರ್ಥಕ ಪದಗಳು ಇಲ್ಲ. ಸೊ ಯಾವ್ದಾಗ್ತಾ ಹೋಗುತ್ತೆ? ನಿಶ್ಚಯ ಎನ್ನುವಂಥದ್ದು. ನಾನು ನಿಮ್ಗೆ ಈಗಾಗಲೇ ಹೇಳಿದ್ನಲ್ವಾ ವಿದ್ಯಾರ್ಥಕ ಅಂತಂತಂದ್ರೆ ಏನು ಅಂತ. ಸೊ ನೀವು ಇಲ್ಲಿ ನೋಡಿ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ವಿದ್ಯಾರ್ಥಕ ಅಂತಂತಂದ್ರೆ ನಾವಲ್ಲಿ ಏನ್ ಮಾಡ್ತೀವಿ? ಸೊ ವಿದ್ಯಾರ್ಥಕ ಅಂದ್ರೆ ಸೊ ನಾವ್ ಅದನ್ನ ಆಜ್ಞೆ ಮಾಡೋದು, ವಿನಂತಿ ಮಾಡ್ಕೊಳ್ಳೋದು, ಆ ಅಥವಾ ಆದೇಶವನ್ನ ಇದ್ ಮಾಡ್ಕೊಳ್ಳೋದು. ಸೊ ಆ ರೀತಿಯಾಗಿ ಆ ವಿದ್ಯಾರ್ಥಿಗಳನ್ನ ಕೋರ್ಕೊಳ್ಳೋದು ಆಗಿರ್ಬೋದು, ಅವರಲ್ಲಿ ಹರಕೆ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಆ ರೀತಿಯಾಗಿ ಇರುವಂತದ್ದು ನಾವು ವಿದ್ಯಾರ್ಥಕ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್, ಕೈ ಕೆಸರಾಗದೆ ಬಾಯಿ ಮೊಸರಾಗದು, ಇದು ಈ ರೀತಿಯ ವಾಕ್ಯವಾಗಿದೆ. ಭಾವಾರ್ಥಕ, ನಿಶ್ಚಯ, ನಿಷೇಧಾರ್ಥಕ, ವಿದ್ಯಾರ್ಥಕ ವಾಕ್ಯ. ಯಾವ ವಾಕ್ಯ ಆಗ್ತಾ ಇದೆ? ಕೈ ಕೆಸರಾಗದೆ ಬಾಯಿ ಮೊಸರಾಗದು, ಇದು ಈ ರೀತಿಯ ವಾಕ್ಯವಾಗಿದೆ. ಭಾವಾರ್ಥಕ, ನಿಶ್ಚಯ, ನಿಷೇಧಾರ್ಥಕ, ವಿದ್ಯಾರ್ಥಕ. ಇಲ್ಲಿ ವಾಕ್ಯದಲ್ಲಿ ಏನಿದೆ? ಕೈ ಕೆಸರಾಗದೆ ಬಾಯಿ ಮೊಸರಾಗದು. ಆಗದು ಅಂತಂದ್ರೆ ಏನ್ ಹೇಳ್ತಾ ಇದೆ ಅದು? ಎಸ್, ನೀವೇನ್ ಹೇಳ್ತೀರಾ? ಭಾವಾರ್ಥಕ ಅಂತ ಹೇಳ್ತಿದ್ದೀರಾ? ಅಲ್ಲ, ಆಗದು, ಆಗದೆ, ಆಗದು, ಆಗದು ಅಂತಂತಂದ್ರೆ ನಮ್ಗದು ನಿಷೇಧಾರ್ಥಕ ಬರುತ್ತೆ, ನಿಶ್ಚಯ ಬರೋದಿಲ್ಲ, ನಿಷೇಧಾರ್ಥಕ ಬರುತ್ತೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆಗೋದಿಲ್ಲ, ಅವನು ಕೆಲಸ ಮಾಡುವುದಿಲ್ಲ, ಅದು ಆ ಕೆಲಸ ಆಗದು, ಆ ರೀತಿ ಬರುತ್ತೆ ಅಲ್ವಾ? ಆಗದು ಅಂದ್ರೆ ನಿಷೇಧಾರ್ಥಕಕ್ಕೆ ಉದಾಹರಣೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಅದನ್ನ ಸೆಂಟೆನ್ಸ್ ಸರಿಯಾಗಿ ಓದ್ಕೊಳ್ಳಿ, ನಿಮ್ಗೆ ಅದು ಅರ್ಥ ಆಗ್ಬಿಡುತ್ತೆ. ಆಗೋದಿಲ್ಲ ಎನ್ನುವಂಥದ್ದು ಆ ವರ್ಡ್ ಅಲ್ಲಿ ನೋಡಿ, ನಿಷೇಧಾರ್ಥಕ ಅಲ್ವಾ? ಎಸ್, ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ನಿನ್ನ ಊರು ಯಾವುದು? ಇಲ್ಲಿರುವ ಪ್ರಶ್ನಾರ್ಥಕ ವಾಕ್ಯವನ್ನು ಸೂಚಿಸುವ ಪದ ಯಾವುದು ಅಂತ ಇದೆ. ನಿನ್ನ ಊರು ಯಾವುದು, ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸೊ ಈಸಿಯಾಗಿ ನೀವು ಐಡೆಂಟಿಫೈ ಮಾಡ್ತೀರಾ. ಏನಕ್ಕೆ ಅಂತಂದ್ರೆ ಪ್ರಶ್ನಾರ್ಥಕ ವಾಕ್ಯದ ಬಗ್ಗೆ ಯಾವುದೇ ಪ್ರಶ್ನೆಯನ್ನು ಕೊಟ್ಟರು ನೀವು ಈಸಿಯಾಗಿ ಮಾಡ್ತೀರಾ. ಏನಕ್ಕೆ? ಇಲ್ಲಿ ಪ್ರಶ್ನೆಯನ್ನ ಸೂಚಿಸುವ ಪದಗಳು ಯಾವ್ಯಾವ ಅಂತ ನಾನು ಹೇಳಿದ್ದೀನಿ, ನಾನು ಏನ್ ಹೇಳಿದ್ದೀನಿ, ಯಾ ಇದರಲ್ಲಿರುವಂತದ್ದು ಯಾವುದೇ ಅಂತ ಸರಿ ಉತ್ತರ. ಜೊತೆಗೆ ಯಾವ್ಯಾವ್ದು ಬರ್ತಾ ಹೋಗುತ್ತೆ? ಯಾರು, ಯಾವುದು, ಎಲ್ಲಿ, ಹೇಗೆ, ಏಕೆ, ಏನು, ಈ ರೀತಿಯಾಗಿ ಆರು ಪದಗಳು ನೆನ್ಪಿಟ್ಕೋಬೇಕು. ಸೊ ಈ ಆರು ಪದಗಳು ಬಂದಾಗ ನಿಮ್ಗೆ ಅದು ಪ್ರಶ್ನಾರ್ಥಕ ವಾಕ್ಯವನ್ನ ನಾವು ಬಲ್ಲಿ ಬಳಸ್ತಾ ಹೋಗ್ತೀವಿ, ಪ್ರಶ್ನಾರ್ಥಕ ಚಿಹ್ನೆಯನ್ನು ಸಹ ಬಳಸ್ತಾ ಹೋಗ್ತೀವಿ ಅನ್ನೋದು ನಾನು ನಿನ್ನೆ ಹೇಳಿದ್ವಿ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕೆಲಸ ಮುಗಿಸಿ ಮನೆಗೆ ಹೋಗಿ. ಇಲ್ಲಿರುವಂತಹ ವಾಕ್ಯ ಅಂತದ್ದು ಭಾವಾರ್ಥಕನ, ನಿಶ್ಚಯನ, ನಿಷೇಧಾರ್ಥಕನ, ವಿದ್ಯಾರ್ಥಕನ? ಕೆಲಸ ಮುಗಿಸಿ ಮನೆಗೆ ಹೋಗಿ ಅಂತ ಯಾರೋ ಹೇಳ್ತಿದ್ದಾರೆ. ಅದೇನದು? ಭಾವಾರ್ಥಕ, ನಿಶ್ಚಯನ, ನಿಷೇಧಾರ್ಥಕನ, ವಿದ್ಯಾರ್ಥಕನ? ನಿಶ್ಚಯ ಅಂತೂ ಅಲ್ಲ, ನಿಶ್ಚಯ ಅಂತಂದ್ರೆ ಅಲ್ಲಿ ಖಂಡಿತ ಖಂಡಿತವಾಗಿ ಆ ವಾಕ್ಯ ಇರಬೇಕು. ಇನ್ನು ಅಲ್ಲಿ ಯಾವುದೇ ರೀತಿಯ ಭಾವನೆಗಳಿಲ್ಲ, ನಿಷೇಧಾರ್ಥಕವಂತೂ ಇಲ್ವೇ ಇಲ್ಲ. ಯಾವ್ದಾಗ್ತಾ ಹೋಗುತ್ತೆ? ಎಸ್, ವೆರಿ ಗುಡ್, ವಿದ್ಯಾರ್ಥಕ. ಅಲ್ಲಿ ಏನ್ ಮಾಡ್ತಿದ್ದಾರೆ ಅವರು? ಆಜ್ಞೆಯನ್ನ ಮಾಡ್ತಾ ಇದ್ದಾರೆ. ಕೆಲಸ ಮುಗಿಸಿ ನೀವು ಮನೆಗೆ ಹೋಗಿ ಅಂತ ಆಜ್ಞೆ ಮಾಡ್ತಿದ್ದಾರೆ ಅಂತಂದ್ರೆ ಅದು ವಿದ್ಯಾರ್ಥಕ ಪದಕ್ಕೆ, ವಿದ್ಯಾರ್ಥಕ ವಾಕ್ಯಕ್ಕೆ ಉದಾಹರಣೆ ಆಗುತ್ತೆ, ನಿಷೇಧಾರ್ಥಕ ಅಲ್ಲ. Okay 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 good. Next ಪ್ರಶ್ನೆ, ಅಯ್ಯೋ ಅವನು ಬಿದ್ದೇ ಬಿಟ್ಟ. ಈ ವಾಕ್ಯವು ಭಾವಾರ್ಥಕ, ನಿಶ್ಚಯ, ನಿಷೇಧಾರ್ಥಕ, ವಿದ್ಯಾರ್ಥಕ. ನಿಮ್ಗೆ ಈಸಿಯಾಗಿ ನೋಡಿದ ತಕ್ಷಣ ಅರ್ಥ ಆಗುತ್ತೆ. ಅಯ್ಯೋ ಬಿದ್ದೇ ಬಿಟ್ಟ ಅಂತಂದ್ರೆ ಅವೆಲ್ಲ ಏನ್ ಅರ್ಥ ಆಗುತ್ತೆ? ಮನುಷ್ಯನ ಭಾವನೆಗಳು, ಭಾವಾರ್ಥಕಕ್ಕೆ ಎಕ್ಸಾಂಪಲ್ ಆಗ್ತಾ ಹೋಗುತ್ತೆ. ಎಸ್, ವೆರಿ ಗುಡ್, ಭಾವಾರ್ಥಕಕ್ಕೆ ಎಕ್ಸಾಂಪಲ್ ಆಗ್ತಾ ಹೋಗುತ್ತೆ. ಎಸ್, ನಿಮ್ಗೀಗ ಎಸ್ ಇನ್ನ ಒಂದು ಎಸ್ ನಾನೀಗ ಒಂದೇ ಒಂದು ಎಕ್ಸಾಂಪಲ್ ನ ತಗೊಂಡು ಕಂಪ್ಲೀಟ್ ಆಗಿ ನಿಮ್ಗೆ ಆ ಐದು ಪದಗಳನ್ನ ನಾವು ಯಾವ ರೀತಿ ನೆನ್ಪಿಟ್ಕೋಬೇಕು ಅನ್ನೋದು ನಾನು ಇಲ್ಲಿ ಹೇಳಿದ್ದೀನಿ. ನೋಡಿ ಹೇಗೆ ಇದು ಇಲ್ಲಿ ನಿಶ್ಚಯಾರ್ಥ ಅಂತಂದ್ರೆ ರಾಮನು ಊಟ ಮಾಡಿದನು, ಮಾಡಿದನಂದ್ರೆ ಅಲ್ಲಿಗೆ ಮುಗೀತು, ಅದು ನಿಶ್ಚಯವಾಗಿ ಖಂಡಿತವಾಗ್ಲೂ ಆ ವಾಕ್ಯ ಮುಗ್ದಿದೆ. ರಾಮನು ಊಟ ಮಾಡಿದನು. ಸಾಮಾನ್ಯವಾಗಿ ಸಾಮಾನ್ಯ ವಾಕ್ಯಗಳೆಲ್ಲ ಇರ್ತಾವಲ್ಲ, ಅವೆಲ್ಲ ನಿಶ್ಚಯಾರ್ಥಕ್ಕೆ ಬರ್ತಾ ಹೋಗ್ತವೆ. ರಾಮನು ಊಟ ಮಾಡಲಿಲ್ಲ, ಮಾಡಲಿಲ್ಲ ಅನ್ನುವಂಥದ್ದೇನು ನಿಷೇಧಾರ್ಥಕವ್ಯಯ. ಸೊ ನಮ್ಗೆ ಆಪೋಸಿಟ್ ವರ್ಡ್ ಬರುತ್ತಲ್ವಾ, ಮಾಡು ಅಂತಂದ್ರೆ ಮಾಡನು, ಮಾಡಲಿಲ್ಲ, ಆ ತಿನ್ನು ಅಂದ್ರೆ ತಿನ್ನನು, ತಿನ್ನೆನು, ತಿನ್ನಲಿಲ್ಲ ಅಂತೆಲ್ಲ ಬರ್ತಾವಲ್ವಾ, ಅವೆಲ್ಲ ನಿಷೇಧಾರ್ಥಕ ವ್ಯಯಗಳು. ನೀವು ಓದ್ರೆ ಗೊತ್ತಾಗ್ಬಿಡುತ್ತೆ. ಆಜ್ಞೆ ಅರ್ಥ ಅಂದ್ರೆ ಆಜ್ಞೆ ಮಾಡುವಂಥದ್ದು, ರಾಮ ಊಟ ಮಾಡು ಅಂತ ಹೇಳ್ತೀವಲ್ವಾ, ಅದು ಆಜ್ಞೆ ಆಜ್ಞೆ ಮಾಡುವಂಥದ್ದು. ಪ್ರಶ್ನೆ ಅರ್ಥ ಅಂತಂದ್ರೆ ರಾಮ ಊಟ ಮಾಡಿದೆಯಾ, ಮಾಡಿದೆಯಾ ಅಂತಂದ್ರೆ ಅದು ಪ್ರಶ್ನೆಯನ್ನ ಕೇಳುವಂಥದ್ದು. ಭಾವಸೂಚಕದಲ್ಲಿ ಹಬ್ಬ ರಾಮ ಇಷ್ಟು ಊಟ ತಿಂದೆಯಾ ಅಂತಂದ್ರೆ ಹಬ್ಬ ಅನ್ನುವಂಥದ್ದು ಅಥವಾ ಇಷ್ಟು ಊಟ ತಿಂದೆಯಾ ಎನ್ನುವಂಥದ್ದು ಏನಂತ ಹೇಳುತ್ತೆ, ಅದು ಅವರ ಭಾವನೆಗಳನ್ನ ಸೂಚಿಸುತ್ತೆ. ಈ ರೀತಿಯಾಗಿ ನಾವು ವಾಕ್ಯಗಳನ್ನ ಅರ್ಥೈಸುವಿಕೆ ಆಧಾರದ ಮೇಲೆ ನಿಶ್ಚಯಾರ್ಥ, ನಿಷೇಧಾರ್ಥ, ಆಜ್ಞಾರ್ಥ, ಪ್ರಶ್ನಾರ್ಥ, ಭಾವಸೂಚಕಾರ್ಥ ಹೀಗೆ ಒಟ್ಟಾಗಿ ಐದು ವಿಭಾಗಗಳನ್ನ ಮಾಡ್ಕೊಂಡಿದ್ದೀವಿ. ನಿಮ್ಗೆ ಇಷ್ಟು ಇದನ್ನ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನ ನೆಕ್ಸ್ಟ್ ಉತ್ತರ, ಈಗ ನೀವೇ ಉತ್ತರಿಸುವಂತ ಸಮಯ ಇದು. ಸೊ ಏನ್ ಉತ್ತರಿಸಬೇಕು? ಇಲ್ಲೊಂದು ಪ್ರಶ್ನೆ ಇದೆ. ಉದಾಹರಣೆಗೆ ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಆದ್ದರಿಂದ ವೀರೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯ್ತು, ಈ ಕಾರಣದಿಂದಾಗಿ ಅವರನ್ನ ಅಲ್ಲಿಂದ ವರ್ಗಾಯಿಸಲಾಯಿತು. ಇದು ಯಾವ ರೀತಿಯ ವಾಕ್ಯ? ಕಮೆಂಟ್ ಮಾಡಿ, ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ನಿಮ್ಗೆ ವಾಕ್ಯದ ರೂಪಗಳಲ್ಲಿ. ಸೊ ನಾನು ನಿಮ್ಗೆ ಇದು ಎಕ್ಸಾಂಪಲ್ಸ್ ಹೇಳ್ತಿರೋದು ಯಾವ್ದಂದ್ರೆ ನಿಮ್ಗೆ ಆಪ್ಷನ್ ಸಮೇತ ನಾನು ಕೊಡ್ತೀನಿ. ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಬೇರೆ ಯಾವ್ದಾದ್ರು. ಈ ಮೂರು ವಾಕ್ಯಗಳಲ್ಲಿ ಯಾವ ವಾಕ್ಯ ಅಂತ ಹೇಳಿ ಸಾಕು. ಯಾವ ವಾಕ್ಯ ಆಗ್ತಾ ಹೋಗುತ್ತೆ? ಟೈಪ್ ಮಾಡ್ತಾ ಹೋಗಿ. ಇದು ಯಾವ ವಾಕ್ಯ? ನಾನು ಇಲ್ಲಿ ನಿಮ್ಗೆ ಆಪ್ಷನ್ಸ್ ಕೊಟ್ಟಿಲ್ಲ, ಆಪ್ಷನ್ಸ್ ಕೊಟ್ಟರೆ ನೀವು ಚೂಸ್ ಮಾಡ್ಬಿಡ್ತೀರಾ, ಬಟ್ ನೀವು ಈಗ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಇದು ಯಾವ ವಾಕ್ಯ ಆಗ್ತಾ ಹೋಗುತ್ತೆ. ಮಿಶ್ರ ವಾಕ್ಯ ಅಲ್ಲ, ನಾನು ಇಷ್ಟೊತ್ತು ಹೇಳಿದ್ದೀನಿ. ಎಸ್, ವೆರಿ ಗುಡ್. ಇಷ್ಟೊತ್ತು ನೀವು ನೋಡಿದಿದ್ರೆ ನಾನು ನಿಮ್ಗೆ ಸರಿಯಾಗಿ ಅರ್ಥ ಆಗಿರುತ್ತೆ. ನೋಡಿ, ಒಂದು ಈ ರೀತಿಯಾಗಿರುವಂತಹ ಸೆಂಟೆನ್ಸ್ ಏನು ಅರ್ಧ ವಿರಾಮ ಆದ್ರೂ ಇರುತ್ತೆ, ಇಲ್ಲ ಅಂತಂದ್ರೆ ಅದ್ರಲ್ಲಿ ಏನಿರುತ್ತೆ? ಆದ್ದರಿಂದ, ಈ ಕಾರಣದಿಂದ, ಅಂದ್ರೆ ಮುಂದಿನ ಪದಕ್ಕೆ ಅದು ಸಂಬಂಧವನ್ನು ಉಂಟು ಮಾಡುತ್ತೆ, ಸಂಬಂಧವನ್ನು ಉಂಟು ಮಾಡುತ್ತೆ ಮತ್ತೆ ಹೆಚ್ಚಿನ ಅನೇಕ ಉಪವಾಕ್ಯಗಳು ಸೇರಿ ಒಂದು ವಾಕ್ಯ ಆಗ್ತಾ ಇದೆ. ಹೌದಲ್ವಾ? ಈ ಮೂರು ನಿಯಮಗಳಲ್ಲಿ ಪಾಲನೆ ಆಗ್ತಾ ಇದೆ ಅಲ್ವಾ?
ಸಂಯೋಜಿತ ವಾಕ್ಯ ಅಲ್ವಾ? ಎಸ್, ವೆರಿ ಗುಡ್. ಇದು ಸಂಯೋಜಿತ ವಾಕ್ಯಕ್ಕೆ ಉದಾಹರಣೆಯಾಗಿದೆ. ಎಸ್, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೀವೇ ಉದಾಹರಣೆ ಉದಾಹರಣೆ ಏನು ಒಂದು ಉದಾಹರಣೆಗೆ ಇದು ಒಂದು ಉದಾ ಇದಕ್ಕೆ ಒಂದು ಆನ್ಸರ್ ಮಾಡ್ತಾ ಹೋಗಿ. ಏನಾದ್ರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆ ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು. ಆದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ದೊರೆಯಲಿಲ್ಲ ಎಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಇಲ್ಲಿಗೆ ಇಲ್ಲಿಗೊಂದು ಸೆಂಟೆನ್ಸ್ ಮುಗೀತು. ಆದ್ರೆ ಇಲ್ಲಿ ಮತ್ತು ಹಾಗೆ ಹೀಗೆ ಅಂತೆಲ್ಲ ಏನು ಇಲ್ಲ, ಆದರೂ ಎನ್ನುವಂತ ಪದ ಇದೆ. ಆದರೂ ಎನ್ನುವಂತ ಪದ ಇದ್ರೆ ಯಾವ್ದು ಅಂತ ಹೇಳಿದೆ? ಆದರೆ, ಆದರೂ, ಈ ರೀತಿಯಾಗಿ ಇಂದ ಪದ ಎಂತ ಪದ ಅಂತ ಹೇಳಿದೆ ನಾನು? ಟೆಟ್ ಕ್ವಶನ್ ಇದು ಸರ್. ಎಸ್, ಅದಕ್ಕೆ ಹಾಕಿರುವಂತದ್ದು ನಾನು. ಸೊ ನಿಮ್ಗೆ ಅದು ಅರ್ಥ ಆಗುತ್ತೆ. ಸೊ ಪ್ರಶ್ನೆಗಳು ನೋಡಿದ್ರೆ ನಿಮ್ಗೆ ಯಾವ್ದು ಎಲ್ಲಿ ಅಂತ ಅರ್ಥ ಆಗುತ್ತೆ. ಎಸ್, ಯಾವ್ದಿದು? ಮಿಶ್ರ ವಾಕ್ಯ. ನೋಡಿ, ಇಲ್ಲಿ ಯಾವುದೇ ರೀತಿಯ ಸಂಬಂಧಾರ್ಥಕ ಅವ್ಯಯಗಳಿಲ್ಲ. ಆದರೆ ಅಂತ ಇದೆ, ಆದ್ರೆ ಇದು ಕಂಪ್ಲೀಟ್ ಆಗಿ ಒಂದು ವಾಕ್ಯ. ಆ ವಾಕ್ಯಕ್ಕೆ ಆ ವಾಕ್ಯದೊಳಗಡೆ ಇದೊಂದು ಉಪವಾಕ್ಯ ಇದೆ, ಹೌದಲ್ವಾ? ಸೊ ಅದರಿಂದ ಇದು ಎಂಥದೊಂದು ಆಗ್ತಾ ಹೋಗುತ್ತೆ. ಇದನ್ನ ನಾವು ಮಿಶ್ರ ವಾಕ್ಯ ಅಂತ ಕರೀತಾ ಹೋಗ್ತೀವಿ. ಸ್ನೇಹಿತರೆ, ನಿಮ್ಗೆ ಇದು ಸಂಪೂರ್ಣವಾಗಿ ಈಗ ಒಂದು ಐಡಿಯಾ ಸಿಕ್ಕಿದೆ, ಮಿಶ್ರ ವಾಕ್ಯ ಅಂತಂದ್ರೆ ಏನು, ಆ ಸಂಯೋಜಿತ ವಾಕ್ಯ ಅಂದ್ರೆ ಸಾಮಾನ್ಯ ವಾಕ್ಯ ಅಂದ್ರೆ ಏನು. ಸೊ ಇದೇ ಒಂದು ಪ್ರಶ್ನೆಯಲ್ಲಿ ನಿಮ್ಗೆ ಇಷ್ಟೇ ಎಷ್ಟು ಕೊಟ್ಟಿದ್ರೆ, ಯಾವುದು? ಏನಾದ್ರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆ ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು ಅಂತಂದ್ರೆ ಅಲ್ಲಿಗೆ ಅದು ಸಾಮಾನ್ಯ ವಾಕ್ಯ, ಒಂದು ವಾಕ್ಯ ಆಗುತ್ತೆ. ಈಗ ಇಲ್ಲಿ ಕೊಟ್ಟಿರುವಂತ ವಾಕ್ಯದಲ್ಲಿ ಇದೊಂದು ವಾಕ್ಯ ಆದ್ರೆ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ಅಪ್ಪಣೆ ದೊರೆಯಲಿಲ್ಲ, ಇದು ಒಂದು ವಾಕ್ಯ. ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಇಲ್ಲಿ ನೋಡಿ, ಮೂರು ವಾಕ್ಯಗಳಿದ್ದಾವೆ. ಇಲ್ಲಿ ಎಂಬ ಅಂತ ಇದೆ, ಆದರೂ ಎನ್ನುವಂತ ಪದಗಳಿದಾವೆ. ಸೊ ಇವೆಲ್ಲವೂ ಸಹ ಮಿಶ್ರ ವಾಕ್ಯಕ್ಕೆ ಉದಾಹರಣೆಗಳಾಗ್ತವೆ. ನಾನು ಮತ್ತೆ ನಿಮ್ಗೆ ಈಗ ಈ ಒಂದು ವಿಷಯವನ್ನ ಕಂಪ್ಲೀಟ್ ಆಗಿ ಏನು ಕ್ವಿಕ್ ರಿವಿಷನ್ ಕೊಡ್ತಾ ಹೋಗ್ತೀನಿ, ಅವಾಗ ನಿಮ್ಗೆ ಅದು ಎಸ್ ಅನ್ಸ್ತಾ ಹೋಗುತ್ತೆ. ವಾಕ್ಯಗಳು ಅಂತಂದ್ರೆ ಏನು? ಸಾಮಾನ್ಯವಾಗಿ ನಾವು ವಾಕ್ಯಗಳು ಅಂತಂದ್ರೆ ಪದಗಳು ಅಂತ ಅನ್ಕೋತೀವಿ, ಪದಗಳ ಗುಂಪಿಗೆ ವಾಕ್ಯ ಅಂತ ಕರಿತೀವಿ. ಆದ್ರೆ ಸಾಮಾನ್ಯವಾಗಿ ಪದಗಳಲ್ಲಿ ಏನೇನಿರ್ಬೇಕು ಒಂದು ವಾಕ್ಯದಲ್ಲಿ? ಕರ್ತೃ, ಕ್ರಿಯಾ, ಕರ್ಮ ಇರಬೇಕು ಅನ್ನೋದು ನಾನು ಈಗಾಗಲೇ ಹೇಳಿದ್ದೀನಿ. ಸ್ವತಂತ್ರ ವಾಕ್ಯ ಅಂದ್ರೆ ಎಷ್ಟಿರ್ಬೇಕಲ್ಲಿ? ಒಂದೇ ಒಂದು ವಾಕ್ಯ ಇರಬೇಕು, ಅದರಲ್ಲಿ ಒಂದೇ ಕ್ರಿಯಾಪದ ಇರಬೇಕು, ಹೆಚ್ಚಿನ ಕ್ರಿಯಾಪದಗಳು ಇರಬಾರ್ದು. ಮತ್ತೆ ಅದು ಹಿಂದೆ ಮುಂದೆ ಇರುವಂತಹ ಯಾವುದೇ ವಾಕ್ಯದ ಮೇಲೆ ಅವಲಂಬಿತ ಆಗಿರಬಾರ್ದು. ಇದು ಸಾಮಾನ್ಯ ವಾಕ್ಯ. ಇನ್ನು ಸಂಯೋಜಿತ ವಾಕ್ಯ ಅಂತಂದ್ರೆ ಏನು? ಸಂಯೋಜಿತ ವಾಕ್ಯದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಾಮಾನ್ಯ ವಾಕ್ಯಗಳಿರ್ಬೇಕು, ಉಪವಾಕ್ಯಗಳಾಗಿರ್ಬೋದು, ಸಾಮಾನ್ಯ ವಾಕ್ಯಗಳಿರ್ಬೇಕು. ಅವುಗಳನ್ನ ಜೋಡಿಸಿದಾಗ ಅದೊಂದು ಅರ್ಥಪೂರ್ಣ ವಾಕ್ಯ ಕೊಡ್ಬೇಕು. ಆದ್ರೆ ಇದನ್ನ ಹೇಗ್ ನೆನ್ಪಿಟ್ಕೊಳ್ಳೋದನ್ನು ಟ್ರಿಕ್ನು ಹೇಳಿದೀನಿ, ಹೇಗ್ ನೆನ್ಪಿಟ್ಕೋಬೇಕು? ಅಲ್ಲಿ ನಮ್ಗೆ ಮತ್ತು, ಹಾಗೂ, ಆದ್ರೆ, ಆದ ಕಾರಣ, ಹೇಗೆ ಅಂದ್ರೆ ಈ ರೀತಿಯಾಗಿ ಪದಗಳು ಬಂದ್ರೆ ಅದು ಕಂಪ್ಲೀಟ್ ಆಗಿ ಸಂಯೋಜಿತ ವಾಕ್ಯ ಆಗಿರುತ್ತೆ. ಇಲ್ಲ ಆ ರೀತಿಯಾಗೂ ಇಲ್ಲ ಅಂತಂದ್ರೆ ಏನಂತ ಹೇಳಿದೀನಿ ನೋಡಿ, ಈ ರೀತಿಯಾಗಿ ಅರ್ಧ ವಿರಾಮ ಚಿಹ್ನೆಗಳು ಬಂದ್ರು ಅಂತಂದ್ರೆ ಸಹ ನಮ್ಗೆ ಅದು ನಾರ್ಮಲ್ ಆಗಿ ಸಂಯುಕ್ತ ವಾಕ್ಯನೇ ಆಗಿರುತ್ತೆ. ನೀವು ಇಷ್ಟನ್ನ ಯೋಚನೆ ಮಾಡಿ ಮಾಡಿದೀರಾ ಅಂತಂದ್ರೆ ಕಂಪ್ಲೀಟ್ ಆಗಿ ಮಾರ್ಕ್ಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಮಿಶ್ರ ವಾಕ್ಯ ಅಂತಂತಂದ್ರೆ ಏನು? ಮಿಶ್ರ ವಾಕ್ಯದಲ್ಲಿ ಒಂದೇ ವಾಕ್ಯ ಇರುತ್ತೆ, ಆದ್ರೆ ಅದರಲ್ಲಿ ಇನ್ನೊಂದು ವಾಕ್ಯ ಇರುತ್ತೆ. ಸೊ ನಾನು ಈಗಾಗಲೇ ಇದಕ್ಕೆ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ನಾನು ಮತ್ತೆ ಎಕ್ಸ್ಪ್ಲನೇಷನ್ ಕೊಡೋದಿಲ್ಲ, ಬೇಕಾದ್ರೆ ನೀವು ಮತ್ತೆ ಇನ್ನೊಂದ್ಸಲ ವಿಡಿಯೋ ನೋಡ್ಕೊಳ್ಳಿ.
ಸೊ ಇಲ್ಲಿ ಎಂದು, ಎಂಬ, ಎಂಬುದು, ಎಂದರೆ, ಹೊರತು ಎನ್ನುವಂಥ ಪದಗಳು ಇರುತ್ತೆ. ಅಲ್ಲಿ ಯಾವುದೇ ರೀತಿಯಾಗಿ ಮತ್ತು, ಹಾಗೂ, ಆದ್ದರಿಂದ ಎನ್ನುವಂಥ ಪದಗಳು ಇರೋದಿಲ್ಲ ಇದರಲ್ಲಿ. ನೋಡಿ, ಕರೆಕ್ಟ್ ಆಗಿ ಬೇಕಾದ್ರೆ ಎಲ್ಲಾದ್ರೂ ಯಾವ ವಾಕ್ಯದಲ್ಲಿ ಮತ್ತು ಸಂಬಂಧವನ್ನು ಉಂಟು ಮಾಡ್ತಿರುವಂತ ವಾಕ್ಯಗಳು ಬಂದ್ರೆ ಅದು ಏನಾಗುತ್ತೆ? ಸಂಯೋಜಿತ ವಾಕ್ಯ ಆಗುತ್ತೆ. ಎಂದು, ಎಂಬ, ಎಂಬುದು, ಎಂದರೆ ಈ ರೀತಿಯಾಗಿ ಬಂದ್ರೆ ಅದೇನಾಗುತ್ತೆ? ಮಿಶ್ರ ವಾಕ್ಯ ಆಗಿರುತ್ತೆ. ಜೊತೆಗೆ ಮಿಶ್ರ ವಾಕ್ಯವನ್ನು ನೀವು ಬಿಡಿಸ್ಕೊಂಡು ಅಂದ್ರೆ ಒಂಚೂರು ಓದ್ತಾ ಹೋದ್ರೆ ಅಲ್ಲಿ ಎರಡು ವಾಕ್ಯಗಳು ಅಥವಾ ಎರಡಕ್ಕಿಂತ ಹೆಚ್ಚಿನ ವಾಕ್ಯಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಇದಿಷ್ಟು ಸಂಪೂರ್ಣವಾಗಿ ನಿಮ್ಗೆ ವಾಕ್ಯಗಳ ಬಗ್ಗೆ ಇರುವಂತದ್ದು. ಎಸ್, ನಿಮ್ಗೆ ಇದರಲ್ಲಿ ಇನ್ನೇನಾದ್ರೂ ಡೌಟ್ಸ್ ಇದ್ರು ಸಹ ನೀವು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಆಗ್ತಾ ಹೋಗ್ ಹೋಗ್ಬೋದು. ಸೊ ನಿಮ್ಗೆ ಇಂದಿನ ಒಂದು ತರಗತಿ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಎಸ್, ಇದರಲ್ಲಿ ನಿಮ್ಗೆ ಇನ್ನ ಏನೇ ಒಂದು ರೀತಿಯ ಒಂದು ಪ್ರಶ್ನೆಗಳು ಬಂದ್ರು ಸಹ ನೀವು ಕೇಳ್ತಾ ಹೋಗ್ಬೋದು. ಇದ್ರ ಮೇಲೆ ಯಾವುದೇ ರೀತಿಯ ಏನೋ ಡೌಟ್ಸ್ ಇಲ್ಲ ಅಂತ ಅನ್ಕೊಳ್ತೀನಿ. ಎಸ್, ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ನನ್ನ ತಮ್ಮನಲ್ಲಿ ಹಾಕಿರೋದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸಂಯೋಜಿತ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಈ ವಾಕ್ಯದ ಪ್ರಕಾರಗಳ ಬಗ್ಗೆ ತಿಳ್ಕೊಂಡ್ವಿ. ತದನಂತರ ನಿಶ್ಚಯಾರ್ಥ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಆಜ್ಞಾರ್ಥಕ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ಭಾವಸೂಚಕ ವಾಕ್ಯ. ಸೊ ಇವುಗಳೆಲ್ಲಾ ವಾಕ್ಯಗಳ ಬಗ್ಗೆನೂ ನೀವು ಇವತ್ತು ತಿಳ್ಕೊಂಡಿದ್ದೀರ ಅಂತ ಅನ್ಕೋತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು vyakarana ತರಗತಿಗಳೊಂದಿಗೆ ಬರ್ತಾ ಹೋಗೋಣ. ಅಲಂಕಾರಗಳು ಮಾಡಿ ಅಂತ ಕೇಳಿದ್ರಿ. ಅಲಂಕಾರಗಳು ಮಾಡಿ ಅಂತಂದ್ರೆ ಅಲಂಕಾರಗಳಿಗೆ ಸಾಮಾನ್ಯವಾಗಿ ಅದ್ ಮೂವತ್ತು ನಿಮಿಷದಲ್ಲಿ ಮುಗಿಯುವಂತ ಕಾನ್ಸೆಪ್ಟ್ ಅಲ್ಲ. ಸೊ ನನಗೆ ಅದಕ್ಕೆ ಒಂಚೂರು ಎಕ್ಸ್ಟೆಂಡೆಡ್ ಟೈಮ್ ಬೇಕಾಗಿರೋದ್ರೆ ಅಲಂಕಾರಗಳನ್ನ ಯಾವತ್ತಾದ್ರೂ ಒಂದು ಭಾನುವಾರ ಆಗಿರ್ಬೋದು, ಒಂದು ಶನಿವಾರ, ಈ ಸಂದರ್ಭಗಳಲ್ಲಿ ಯಾವತ್ತಾದ್ರೂ ಮಾಡ್ತಾ ಹೋಗ್ತೀನಿ. ಓಕೆನಾ? ಆ, ಇನ್ನ ಇದಕ್ಕೆ ಯಾವುದೇ ರೀತಿಯ ಡೌಟ್ಸ್ ನಿಮ್ಗಿಲ್ಲ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಲೈವ್ ನೋಡ್ತೀರಾ ದಯವಿಟ್ಟು ಒಂದು ಲೈಕ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.